ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ ಮೇಡಮ್. ನನ್ನ ಹೆಸರು ಜೋಶುವಾ ಅಂದ್ಬಿಟ್ಟು ಮೇಡಮ್.
ಓಕೆ, ತಾವೇನು ವರ್ಕ್ ಮಾಡ್ಕೊಂಡಿರೋದು?
ನಾನು ಬಿಸ್ನೆಸ್ ಮಾಡ್ತಾ ಇದ್ದೀನಿ ಮೇಡಮ್.
ಓಕೆ, ಸದ್ಯಕ್ಕೆ ಹೇಗಿದೆ ಸರ್ ಬಿಸ್ನೆಸ್ ಎಲ್ಲ?
ಬಿಸ್ನೆಸ್ ಸಿಕ್ಕಾಪಟ್ಟೆ ಡಲ್ ಆಗಿದೆ ಮೇಡಮ್. ಯಾವ ರೀತಿ ಬಿಸ್ನೆಸ್ಸು ಇಲ್ಲ, ಸಿಕ್ಕಾಪಟ್ಟೆ ಸಮಸ್ಯೆಗಳಾಗಿದೆ. ಫಸ್ಟ್ ಒಂದು ಡಿಮಾನಿಟೈಸೇಷನ್ ಬಂದಮೇಲೆ ನಮಗೆ ತುಂಬ ತೊಂದರೆ ಆಯಿತು. ಅದಾದ್ಮೇಲೆ ಜಿ ಎಸ್ ಟಿ ಬಂತು. ಅದಾದ್ಮೇಲೆ ಈಗ ಜನಗಳ ಹತ್ರ ಹಣಕಾಸಿಲ್ಲ ಅಂತ ಕಾಣಿಸ್ತೈತೆ. ಅದರಿಂದ ಬಿಸ್ನೆಸ್ ಸಿಕ್ಕಾಪಟ್ಟೆ ಡೌನು, ಬಿಸ್ನೆಸ್ಗಳು ನಡೀತಾ ಇಲ್ಲ.
ಸರ್, ಬಟ್ ಕೆಲವೊಂದಷ್ಟು ಜನರು ಹೇಳ್ತಾರೆ ಈಗ ಎಲ್ಲದರ ರೇಟ್ ಜಾಸ್ತಿ ಆಗಿದೆ, ಸೊ that ಹಂಗಾಗಿ ಬಿಸ್ನೆಸ್ ನಮ್ಗೆ ಸಮಸ್ಯೆ ಆಗ್ತಾ ಇಲ್ಲ ಅನ್ನುವಂಥದ್ದು. ಆದ್ರೆ ರೇಟ್ ಜಾಸ್ತಿ ಆಗಿರೋದು ನಿಮ್ಮ ಬಿಸ್ನೆಸ್ ಹೊಡೆತ ಬೀಳ್ತಾ ಇದೆಯಾ?
ನನ್ನ ಬಿಸ್ನೆಸ್ಗಂತಲ್ಲ ಮೇಡಮ್, ಎಲ್ಲ ಬಿಸ್ನೆಸ್ಗೂ ಹೊಡ್ತಾ ಬಿದ್ದೈತೆ. ಯಾಕಂದ್ರೆ ಸಂಬಳ ಏರಿಕೆ ಆಗ್ತಾ ಇಲ್ಲ, ಬಟ್ ಬರೀ ಬೆಲೆ ಏರಿಕೆಗಳಾಗ್ತೈತೆ. ಅದ್ರ ತಕ್ಕದಂಗೆ ಯಾವುದೋ ಸರ್ಕಾರದ ವತಿಯಿಂದ ಏನೋ ಮಾಡ್ಕೊಡ್ತಾ ಇಲ್ಲ. ಬರೀ ಟ್ಯಾಕ್ಸ್ಗಳಂತ ಮಾಡ್ಕೊಂಡು ಎಲ್ಲ ರೀತಿ ಟ್ಯಾಕ್ಸ್ಗಳು ಬರ್ತೈತೆ. ಕೆಲವ್ರಿಗೆಲ್ಲ ಡಬಲ್ ಟ್ಯಾಕ್ಸೇಷನ್, ಟ್ರಿಪಲ್ ಟ್ಯಾಕ್ಸೇಷನ್ ಅಂತ ಹೇಳ್ಬೋದು. ಅವ್ರಿಗೆ ಸ್ಯಾಲ್ರಿ ಸಿಕ್ಕಾಗ ಆಲ್ರೆಡಿ ಟ್ಯಾಕ್ಸ್ ಆಗಿರುತ್ತೆ, ಅದ್ರ ಮೇಲೆ ಅವ್ರು ತಗೊಳ್ಳೋ ಎಲ್ಲ ಪದಾರ್ಥಗಳಿಗೂ ಟ್ಯಾಕ್ಸ್ ಕಟ್ತಾರೆ. ಅದರಿಂದ ಆ ಜನಗಳಿಗೆ ಈಗ ಕಾಸುಗಳು ಖರ್ಚು ಮಾಡಕ್ಕೆ ರೆಡಿ ಆಗ್ತಾ ಇಲ್ಲ ಅವರು.
ಹಾಗಾದ್ರೆ ಸರ್ಕಾರಗಳು ಬೆಲೆ ಏರಿಕೆ ಮಾಡ್ತಾ ಇರೋದು ಸರಿ ಅಂತ ಹೇಳ್ತೀರಾ ಸರ್?
ಸರ್ಕಾರಗಳು ಬೆಲೆ ಏರಿಕೆ ಮಾಡ್ಬೋದು, ಬಟ್ ಅದ್ರ ತಕ್ಕದಂಗೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಆದ್ರೆ ನಮ್ಗೆ ಅದಕ್ಕೆ ತೊಂದರೆ ಇಲ್ಲ. ಈಗ ನಾವು ಬೆಂಗಳೂರು ನೋಡ್ಬೋದು, ಗ್ರೇಟರ್ ಬೆಂಗಳೂರು ಅಂತ ಹೇಳ್ತಾರೆ. ಬಟ್ ಈ ಈಗ ಈ ರೋಡ್ ನೋಡೋದಾದ್ರೆ ಈ ರೋಡಲ್ಲಿ ಫುಟ್ಪಾತೇ ಇಲ್ಲ. ಮೊನ್ನೆ ನಮ್ಮ ಪೊಲೀಸ್ ಕಮಿಷನರು ದಯಾನಂದ್ ಅವರು ಮತ್ತು ಟ್ರಾಫಿಕ್ ಪೊಲೀಸ್ ಕಮಿಷನರು ಅನುಚೇತ್ ಅವ್ರ ಜೊತೆಗೆ ಒಂದು ಪಾಡ್ಕ್ಯಾಸ್ಟ್ ಮಾಡಿದ್ರು ನಿಖಿಲ್ ಕಾಮತ್ ಅವರು. ಅವ್ರ ಮನೆ ಇಲ್ಲಿ ಪಕ್ಕದಲ್ಲೇ ಬರುತ್ತೆ. ಆ ಪಾಡ್ಕ್ಯಾಸ್ಟಲ್ಲಿ ನಿಖಿಲ್ ಕಾಮತ್ ಅವ್ರು ಹೇಳ್ತಾರೆ, ನಮ್ಮ ಮನೆ ಹತ್ರ ಮೆಟ್ರೋ ಕೆಲಸ ಸ್ಟಾರ್ಟ್ ಆಗಿ ಹತ್ತು ವರ್ಷ ಆಯಿತು ಅಂದ್ಬಿಟ್ಟು. ಅವ್ರ ಮನೆ ಇಲ್ಲೇ ಪಕ್ಕದಲ್ಲೇ ಬರುತ್ತೆ, ಮೆಟ್ರೋ ಕೆಲಸ ಸ್ಟಾರ್ಟ್ ಆಗಿ ಹತ್ತು ವರ್ಷ ಆಯಿತು. ಆದ್ರೂ ಈ ರೋಡ್ಗಳಲ್ಲಿ ಫುಟ್ಪಾತ್ ಇಲ್ಲ. ಇರೋ ಫುಟ್ಪಾತ್ಗಳಲ್ಲಿ ಬರೀ ಅಂಗಡಿಗಳಿದೆ. ಮೆಟ್ರೋ ಕೆಲಸ ಮಾಡಿ ರೋಡ್ಗಳೆಲ್ಲ ಹಾಳು ಮಾಡ್ಬಿಟ್ಟಿದ್ದಾರೆ. ಜನಗಳಿಗೆ ಓಡಾಡೋಕ್ಕಾಗ್ತಾ ಇಲ್ಲ, ಮಕ್ಕಳಿಗೆ ಸ್ಕೂಲ್ಗಳಿಗೆ ಹೋಗಿ ಬರೋಕ್ಕಾಗ್ತಾ ಇಲ್ಲ. ಈ ರೀತಿ ಇನ್ಫ್ರಾಸ್ಟ್ರಕ್ಚರ್ಗಳಿಲ್ಲ, ಬರೀ ಟ್ಯಾಕ್ಸ್ ತಗೊಳ್ತಾರೆ. ಆ ಟ್ಯಾಕ್ಸ್ ದುಡ್ಡು ಎಲ್ಲಿ ಹೋಗ್ತೈತೆ, ಯಾರಿಗೆ ಹೋಗ್ತೈತೆ, ಏನಕ್ಕೆ ಹೋಗ್ತೈತೆ ಅಂತ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಇದು ಕೇಳೋಕ್ಕೂ ಯಾರೂ ಇಲ್ಲ. ಮೀಡಿಯಾದವರು ಈಗ ಕ್ವಶನ್ ಮಾಡೋಕ್ಕಾಗ್ತಾ ಇಲ್ಲ ಗೌರ್ಮೆಂಟ್ಗೆ, ಜನರು ಕ್ವಶನ್ ಮಾಡೋಕ್ಕಾಗ್ತಾ ಇಲ್ಲ. ಅವ್ರ ಮೇಲೆ ಕೇಸ್ಗಳು ಹಾಕೊಂಡು ಅವ್ರನ್ನ ಭಯಪಡಿಸ್ಕೊಂಡು ಸರ್ಕಾರ ನಡೀತಾ ಇದೆ.
ಸರ್, ಸದ್ಯಕ್ಕೆ ಸಮಸ್ಯೆಗಳಂತೂ ಸಾಕಾಗುವಷ್ಟಿದಾವೆ. ಸರ್ಕಾರಗಳು ಇಳಿಕೆ ಮಾಡಬೇಕಾಗಿತ್ತು, ಆದ್ರೆ ಜನರನ್ನ ಯೋಚನೆ ಮಾಡ್ದೇನೆ ಅವರು ಏರಿಕೆ ಬೆಲೆ ಏರಿಕೆಯನ್ನ ಮಾಡ್ತಾ ಇದ್ದಾರೆ. ಒಂದು ನಿಟ್ಟಿನಲ್ಲಿ ಅಭಿವೃದ್ಧಿ ಕೆಲಸಕ್ಕೆ ಇದು ಏರಿಕೆ ಅನ್ನುವಂಥದ್ದು ಹೊಡೆತ ಬೀಳ್ತಾ ಇದೆ. ಹಾಗಾದ್ರೆ ಸರ್ಕಾರ ಅಭಿವೃದ್ಧಿ ಕೆಲಸ ಮಾಡ್ತಾ ಇದೆಯಾ, ಮುಂದೆ ಆದ್ರೂ ಮಾಡುತ್ತಾ ಅಂತ ತಮಗನ್ಸುತ್ತಾ?
ಸರ್ಕಾರ ಅಭಿವೃದ್ಧಿ ಕೆಲಸ ಮಾಡ್ತೈತಾ ಇಲ್ವಾ ಅಂತ ಕೇಳಿದ್ರೆ ನಾನು ಒಂದು ಉದಾಹರಣೆ ಕೊಡ್ಬೋದು. ಈಜಿಪುರ ಫ್ಲೈಓವರ್ ನೀವು ನೋಡ್ಬೋದು. ಮೊನ್ನೆ ಟ್ರಂಪ್ ಅವರು ಯುದ್ಧ ನಿಲ್ಸಿದ್ರು ಅಂತಂದಿದ್ದಕ್ಕೆ ಜನಗಳೆಲ್ಲ ಟ್ವೀಟ್ ಮಾಡಿದ್ರು, ಟ್ರಂಪ್ ಅವ್ರಿಗೆ ಹೇಳೋಣ ಈಜಿಪುರ ಫ್ಲೈಓವರ್ ಮಾಡ್ಕೊಡಿ, ಇದನ್ನ ಟ್ರಂಪ್ ಫ್ಲೈಓವರ್ ಅಂತ ಮಾಡ್ತೀವಿ ಅಂದ್ಬಿಟ್ಟು. ಸೊ ಇಷ್ಟು ವರ್ಷ ಆಗಿದ್ರೂ ಕೆಲಸಗಳು ಬೆಲೆ ಏರಿಕೆ ಆದ್ರೂ ಕೆಲಸಗಳಾಗ್ತಾ ಇಲ್ಲ. ಈ ರೋಡ್ ಪರಿಸ್ಥಿತಿಗಳ ನೀವು ನೋಡ್ಬೋದು, ಎಲ್ಲ ರೋಡ್ಗಳು ಗುಂಡಿಗಳೇ, ಫುಟ್ಪಾತ್ಗಳು ಇಲ್ಲ, ಯಾವುದೂ ಇಲ್ಲ. ಮೆಟ್ರೋ ಕೆಲಸ ಅಂದ್ಬಿಟ್ಟು ಈಗ ಅವ್ರು ಹತ್ತು ವರ್ಷ ಅಂತ ಹೇಳಿದ್ರು, ಬಟ್ ಇನ್ನು ಎಷ್ಟು ವರ್ಷ ಆಗುತ್ತೋ ಗೊತ್ತಿಲ್ಲ. ಅದರಿಂದ ಇನ್ಫ್ರಾಸ್ಟ್ರಕ್ಚರ್ ಬೆಲೆ ಏರಿಕೆಯಿಂದ ಏನೂ ಬರ್ತಾ ಇಲ್ಲ. ಯಾರು ಬುಟ್ಟಿ ತುಂಬ್ತಾಯ್ತೋ ನಮ್ಗೆ ಗೊತ್ತಿಲ್ಲ, ಸರ್ಕಾರ ಬುಟ್ಟಿ ತುಂಬ್ತಾಯ್ತಾ, ಯಾರು ತಿಂತವ್ರು, ಹೆಂಗ್ ಆಗ್ತೈತೋ ಏನೋ ಗೊತ್ತಿಲ್ಲ. ಬಟ್ ಬೆಲೆ ಏರಿಕೆಯಿಂದ ನಾವು ಲಾಸ್ಟು ಹತ್ತು ಹದಿನೈದು ವರ್ಷದಿಂದ ಏನು ಇಂಪ್ರೂವ್ಮೆಂಟ್ ಯಾವ್ದ್ರಲ್ಲೂ ನಾವು ನೋಡಲಿಲ್ಲ.
ಸರ್, ಈಗ ನಿಮ್ಮ ಏರಿಯಾದಲ್ಲಿ ನೀವು ಓಡಾಡುವಂತಹ ಸ್ಥಳಗಳಲ್ಲಿ ಏನೆಲ್ಲ ಸಮಸ್ಯೆಗಳನ್ನ ನೋಡಿದೀರಾ?
ಮಳೆ ಬಂದ್ರೆ ನಾವು ಕೆರೆನ ಹುಡ್ಕೊಂಡು ಹೋಗೋದು ಬೇಕಾಗಿಲ್ಲ, ಮನೆ ಮುಂದೆನೇ ಕೆರೆ ಇರುತ್ತೆ. ಒಂದು ಬೋಟ್ ತಗೊಂಡು ನಾವು ರೋಡ್ ದಾಟಬಹುದು, ಆ ರೀತಿ ಆಗ್ಬಿಟ್ಟಿದೆ. ಬಟ್ ಕೆರೆಗಳಲ್ಲಿ ಹೋದ್ರೆ ನೀರುಗಳಿರಲ್ಲ, ಕೆರೆನೂ ಡೆವಲಪ್ ಮಾಡಲ್ಲ, ಮನೆ ಮುಂದೆ ಇರೋ ರೋಡು ರೆಡಿನೂ ಮಾಡಲ್ಲ. ಈ ರೀತಿ ಸಮಸ್ಯೆಗಳಲ್ಲಿ ಮಕ್ಕಳು ಆಚೆ ಬರೋಕ್ಕೂ ಆಗಲ್ಲ, ರೋಡ್ಗೆ ಫುಟ್ಪಾತ್ ಇರಲ್ಲ ನಡೆಯೋಕ್ಕೆ. ಆ ರೀತಿ ಎಲ್ಲ ರೀತಿ ಸಮಸ್ಯೆಗಳಿದೆ. ಆ ಮಳೆ ನೀರಿಂದ ಮತ್ತೆ ಡೆಂಗು ಕಾಯಿಲೆಗಳು ಸ್ಟಾರ್ಟ್ ಆಗುತ್ತೆ, ಹಾಸ್ಪಿಟ್ಲ್ಗೆ ಹೋಗಿ ಬರಬೇಕಾಗುತ್ತೆ. ಹಾಸ್ಪಿಟ್ಲಲ್ಲಿ ಗೌರ್ಮೆಂಟ್ ಆಸ್ಪತ್ರೆ ಅಂತೂ ಇಲ್ಲ, ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋಗ್ಬೇಕಾದ್ರೆ ಬಿಲ್ ಏರಾಚಾರ ಬಿಲ್ಗಳಾಗುತ್ತೆ. ಆ ರೀತಿ ಎಲ್ಲ ರೀತಿ ಸಮಸ್ಯೆಗಳಿರುತ್ತೆ ನಮಗೆ.
ಓಕೆ, ಸೊ ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರು ನಮ್ ಜೊತೆಗೆ. ಅದ್ರ ಜೊತೆಗೆ ಈಗಾಗಲೇ ಏನು ಮಳೆಗಾಲ ಶುರು ಆಗಿರೋದ್ರಿಂದ ಮಳೆ ಅನ್ನುವಂಥದ್ದು ಒಂದು ರೀತಿಲಿ ನಮ್ಮ ಬೆಂಗಳೂರು ಕೆರೆಯಾಗಿ ಬದಲಾವಣೆ ಆಗ್ತಾ ಇದೆ ಅನ್ನುವಂಥದ್ದು ಹೇಳಿದ್ರು. ಅದರೊಟ್ಟಿಗೆ ಇನ್ನೊಂದಷ್ಟು ಜನರ ಇದ್ರ ಅವ್ರೇನ್ ಹೇಳ್ತಾರೆ ಅಂತ ಕೇಳ್ತೀನಿ. ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಅಣ್ಣಾ ನಾಯಕ್ ಅರುಣ್ ಅಂದ್ಬಿಟ್ಟು.
ತಾವೇನ್ ಕೆಲಸ ಮಾಡ್ಕೊಂಡಿರೋದು?
ನಾನು ರಿಯಲ್ ಎಸ್ಟೇಟ್.
ಓಕೆ, ಬಿಸ್ನೆಸ್ ಎಲ್ಲ ಹೇಗಿದೆ ಸರ್? ಆರಾಮಾಗಿದೆ ಅಂತ ಅನ್ಕೊಂತೀನಿ.
ಮೇಡಮ್, ತುಂಬ ಕಷ್ಟ ಇದೆ. ಯಾಕಂದರೆ ನಾನು ಒಬ್ಬ ಚಾ ಒಬ್ಬ ಡಿಸ್ಟ್ರಿಬ್ಯೂಟರ್ ಆಗಿ ಕೆಲಸ ಮಾಡಿದವನು. ಡಿಸ್ಟ್ರಿಬ್ಯೂಟರ್ ಆಗಿ ಕೆಲಸ ಮಾಡ್ಬೇಕಾದ್ರೆ ಟ್ಯಾಕ್ಸ್ ಎಲ್ಲ for central government eighteen percent ತೊಗೊಳತ್ತೆ, state government eighteen percent ತೊಗೊಳತ್ತೆ. ಅಲ್ಲಿಗೆ ಮೂವತ್ತಾರು ರೂಪಾಯಿ ಮೂವತ್ತಾರು ಪರ್ಸೆಂಟ್ ಇವರೇ ತೊಗೊಂಡ್ರು. ಆವಾಗ ನಾವು ನೂರು ರೂಪಾಯಲ್ಲಿ ಮೂವತ್ತಾರು ರೂಪಾಯಿ ಇವರಿಗೆ ಕಟ್ಟಿದರೆ ನಮ್ಮ ಬಿಸ್ನೆಸ್ ಹೆಂಗೆ ನಡೆಯೋದು? ಯಾವಾಗ ಇದೆಲ್ಲ ಟ್ಯಾಕ್ಸ್ ಎಲ್ಲ ಇಷ್ಟು ಕಟ್ಟಬೇಕು ಅಂತ ಗೊತ್ತಾಯಿತು, ಸ್ಟಾಪ್ ಮಾಡಿಬಿಟ್ಟು ಆರಾಮಾಗಿದ್ದೀನಿ. ಯಾಕೆ ಬೇಕು ಗೌರ್ಮೆಂಟಿಗೆ ಟ್ಯಾಕ್ಸ್ ಕಟ್ಕೊಂಡು ನಾವೇನು ಪೇ ಹುಡುಗರಿಗೆ ಪೇಮೆಂಟ್ ಕೊಡ್ಲೋ ಇಲ್ಲ ಗೋಡನಿಗೆ ಪೇಮೆಂಟ್ ಕಟ್ಲೋ, ನಾವು ಹಾಕಿರೋ ಇನ್ವೆಸ್ಟ್ಮೆಂಟಿಗೆ ದುಡ್ಡು ತಗೊಳ್ಳೋ? ತುಂಬ ಲಾಸ್ ಆಗುತ್ತೆ ಇವ್ರು ಮಾಡಿರೋ ಕೆಲಸ ಎಲ್ಲ. ತುಂಬ ತಗೊಳ್ಳೋದು ತಗೊಳ್ತಾರೆ, ಓಕೆ, ಅದ್ರ ತಕ್ಕಂತೆ ಬೆನಿಫಿಟ್ ಇರಬೇಕಲ್ಲ. ಒಂದು ರೋಡ್ ವ್ಯವಸ್ಥೆ ನೋಡಿದ್ದೀರಾ, ಎಲ್ಲೂ ಕೂಡ ಇವತ್ತಿನವರೆಗೂ ಒಂದು ಚರಂಡಿ ವ್ಯವಸ್ಥೆಯಲ್ಲಿ ಎಲ್ಲೂ ಸಿಲ್ಟ್ ಎತ್ತೋದೇ ಇಲ್ಲ. ನಾನು ಹೇಳೋ ಮಟ್ಟಿಗೆ ನಾನಿರೋ ಜಾಗದಲ್ಲಿ ಈ ಸೌತಲ್ಲೇ ಎಲ್ಲೂ ಕೂಡ ಸಿಲ್ಟ್ ಎತ್ತಲ್ಲ. ಬಿಲ್ ಹಾಗಾದ್ರೆ ಬಿಲ್ ಮಾಡ್ಕೊಳ್ತೀರಾ, ದುಡ್ಡೆಲ್ಲ ಎಲ್ಲ ಹೋಗುತ್ತೆ. ಇದು ರಾಜಕೀಯದವ್ರ ಖಜಾನೆ ಮಾತ್ರ ತುಂಬ್ತಾ ಇದೆ ಅಷ್ಟೇ, ಜನಗಳ ಹೊಟ್ಟೆ ತುಂಬ್ತಾ ಇಲ್ಲ. ಜನಗಳಿಗೆ ತುಂಬಾ ತೊಂದರೆ ಆಗ್ತಾ ಇದೆ.
ಸರ್, ಈಗ ಸರ್ಕಾರ congress ಆಗಿರ್ಬೋದು, ಸರ್ಕಾರ bjp ಅಂತ ನಾನು ಹೇಳಲ್ಲ, ಆದ್ರೆ ಎರಡೂ ಸರ್ಕಾರಗಳು ಜನಸಾಮಾನ್ಯರ ಗಮನದಲ್ಲಿಟ್ಕೊಂಡು ಬೆಲೆ ಏರಿಕೆ ಮಾಡ್ತಾ ಇದ್ದಾರಾ, ಜನಸಾಮಾನ್ಯರಿಗೋಸ್ಕರ ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದಾರಾ ಅಂತ ತಮಗನ್ಸುತ್ತಾ?
ನನಗೇನೋ ಅಭಿವೃದ್ಧಿ ಕೆಲಸ ಎಲ್ಲೂ ಕಾಣ್ತಾ ಇಲ್ಲ. ಏನೋ ಕೆಲಸ ಮಾಡ್ತಾ ಇದೆ ಅಂತ ತೋರಿಸ್ತಾ ಇದ್ದಾರೆ ಅಷ್ಟೇ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ, ಬಟ್ ಕೆಲಸ ಎಲ್ಲೂ ಫಿನಿಶ್ ಆಗ್ತಾ ಇಲ್ಲ. ಸುಮಾರು ಹತ್ತತ್ತು ವರ್ಷ ಆಯಿತು, ಒಂದು ಬ್ರಿಡ್ಜ್ ಯಾವುದು ಕೂಡ ಇನ್ನೂ ಮೆಟ್ರೋದು ಯಾವುದೇ ಕಾರ್ಯಕ್ರಮ ಹಾಕೊಳ್ಳಿ, ಯಾವುದು ಮುಂದುವರಿತಾನೆ ಇಲ್ಲ. ತುಂಬ
ಈಗ ಗ್ರೇಟರ್ ಬೆಂಗಳೂರಾಗಿ ಬದಲಾಗ್ತಾ ಇದೆ, ಏನೆಲ್ಲ ನಿರೀಕ್ಷೆಗಳು ಆಸ್ ಅ ಪಬ್ಲಿಕ್ ಆಗಿ ನಿಮಗಿದೆ?
ನನಗೆ ತಿಳಿಯೋ ಮಟ್ಟಿಗೆ ಈಗಲೇ ಬಿ ಬಿ ಎಂ ಪಿ ಇದ್ದಾಗಲೇ ನೆಟ್ಟ ಕೆಲಸ ಮಾಡೋಕ್ಕಾಗಿಲ್ಲ. ಇವ್ರು ಮಾತ್ರ ಹೆಸರು ಮಾತ್ರ ಚೇಂಜ್ ಮಾಡ್ಕೊಳ್ತಾ ಇದ್ದಾರೆ ಅಷ್ಟೇ. ಇವ್ರ ಹೆಸರು ನಾನು ಮಾಡಿದ್ದು ಅನ್ನೋದು ತೋರ್ಸ್ಕೊಳ್ಳೋಕ್ಕೋಸ್ಕರ ಕೆಲಸ, ತೋರಿಕೆಗೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ ವಿನಃ ಎಲ್ಲೂ ಕೂಡ ಅಂತ ಏನು ಇಂಪ್ರೂವ್ ಕಾಣ್ತಾ ಇಲ್ಲ.
ಸರ್, ಈಗ ಬೆಲೆ ಏರಿಕೆ ಅನ್ನುವಂಥದ್ದು ಜನಸಾಮಾನ್ಯರ ಜೇಬನ್ನ ಸುಡ್ತಾ ಇದೆ, ಅದರೊಟ್ಟಿಗೆ ಜನಸಾಮಾನ್ಯರ ಜೀವನದ ಮೇಲೂ ಸಹ ಹೊರೆ ಮಾಡ್ತಾ ಇರುವಂತಹದ್ದು. ಆಸ್ ಅ ಪಬ್ಲಿಕ್ ಆಗಿ ನಿಮ್ಮ ಜೀವನದ ಮೇಲೆ ಎಷ್ಟು ಮಟ್ಟಿಗೆ ಹೊರೆ ಬೀಳ್ತಾ ಇದೆ? ಸರ್ಕಾರಗಳು ಮಾಡ್ತಾ ಇರೋದ್ರಿಂದ ಮಿಡಲ್ ಕ್ಲಾಸ್ ಜನರಿಗೆ ಎಷ್ಟು ಸಮಸ್ಯೆ ಆಗ್ತಾ ಇದೆ?
ಮೇಡಮ್, ಈಗ ಹೇಳಬೇಕು ಅಂದರೆ ಜನಗಳ ಹತ್ರ ಜೋಬೆಲ್ಲ ಖಾಲಿ ಆಗಿದೆ. ಈ ರಾಜಕೀಯ ವ್ಯಕ್ತಿಗಳ ಹತ್ರ ಮಾತ್ರ ತುಂಬಿರೋದು ದುಡ್ಡೆಲ್ಲ, ಬೇರೆ ಜನಗಳಿಗೆ ತುಂಬ ತೊಂದರೆ ಆಗಿದೆ. ರಾಜಕೀಯದವ್ರು ಬರೀ ಬೆಂಗಳೂರು ಸುತ್ತಮುತ್ತ ಜಾಗ ಇರೋದು, ಇದ್ಬಿದ್ದ ಜಾಗ ಎಲ್ಲ ಅವರದೇ ಇರೋದು, ಜನಸಾಮಾನ್ಯರದಂತೂ ಯಾರೂ ಇಲ್ಲ. ಯಾಕೆ ಹೇಳಿ? ಇವ್ರದೆಲ್ಲ ಜೋಗೆಲ್ಲ ಜೋಬೆಲ್ಲ ಖಾಲಿ ಮಾಡ್ತಾ ಇದ್ದಾರೆ. ಮಾತೆತ್ತಿದ್ರೆ ಪ್ರೈವೇಟ್ ಕಾಲೇಜ್ ಅಂತೆ, ಪ್ರೈವೇಟ್ ಹಾಸ್ಪಿಟ್ಲ್ ಅಂತೆ, ಪ್ರತಿಯೊಂದು ಪ್ರೈವೇಟ್ ಆಗಿದೆ. ಗೌರ್ಮೆಂಟಿಂದ ಯಾವುದಿದೆ? ಯಾಕೆ ಗೌರ್ಮೆಂಟ್ ಬೆಳೆದ್ರೆ ಇವ್ರಿಗೆ ಲಾಸು, ಪ್ರೈವೇಟ್ ಎಲ್ಲ ಇವರೇ ಬೆಳೆಸ್ಕೊಂಡು ಈ ಮಕ್ಕಳಿಗೆ ಇವತ್ತು ಎಜುಕೇಷನ್ ಕೊಡಬೇಕು ಅಂದ್ರೆ ಎಷ್ಟು ಕಷ್ಟ ಆಗಿದೆ ಗೊತ್ತಾ? ಎರಡು ಲಕ್ಷ ಮೂರು ಲಕ್ಷ ಚಿಕ್ಕ ಚಿಕ್ಕ ಹುಡುಗರು L K G U K ಜಿಗೆಲ್ಲ ಎರಡೆರಡು ಲಕ್ಷ ಮೂರು ಮೂರು ಲಕ್ಷ ಕಟ್ಟಬೇಕು. ಎಲ್ಲಿಂದ ಕಟ್ತಾರೆ? ಒಬ್ಬ ನಾನೊಂದು ಸಾಮಾನ್ಯ ಪ್ರಜೆಯಾಗಿ ನಾನು ಹೇಳ್ತಾ ಇರೋದು, ಇಷ್ಟಕ್ಕೊಂದು ಮನುಷ್ಯರಿಗೆ ಭಾಳ ಟಾರ್ಚರ್ ಆಗಿದೆ.
ಸೊ ಇಲ್ಲಿ ಇನ್ನೊಂದಷ್ಟು ಜನರಿದ್ದಾರೆ, ಅವ್ರನ್ನ ಸಹ ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ, ಎಬಿ ಮ್ಯಾಥ್ಯೂ.
ಓಕೆ, ಸದ್ಯಕ್ಕೆ ಬಿಸಿಲಿನ ಭಯ ಜಾಸ್ತಿ ಆಗ್ತಾ ಇದೆಯಾ ಅಥವಾ ಬೆಲೆ ಏರಿಕೆ ಭಯ ಜಾಸ್ತಿ ಆಗ್ತಿದೆಯಾ?
ಸಿ ಎರಡೂ ಈಕ್ವಲ್ ಆಗಿದೆ ನನ್ನ ಪ್ರಕಾರ. ಬೆಲೆ ಏರಿಕೆ ಅಂತೂ ಗಗನಕ್ಕೇರಿದೆ, ಬಿಸಿಲು ಅದೇ ಥರ ಇದೆ. ನಾವು ಕೈ ಸುಟ್ಕೊಳ್ತಾ ಇದೀವಿ. ನಾವು ಸಾಮಾನ್ಯ ಪಬ್ಲಿಕ್ ಆಗಲಿ, ಸಿ ಒಂದು ಕ್ರಿಕೆಟ್ ಕೋಚ್ ನಾನು, ನನ್ನ ಪೇರೆಂಟ್ಸು ಹತ್ರನೂ ಮಾತಾಡ್ತಾ ಇರ್ತೀನಿ ಇದ್ರ ಬಗ್ಗೆ. ಅವ್ರುಗಳು ಹೇಳೋದಿದೆ, ತುಂಬ ಮಕ್ಕಳನ್ನ ಓದ್ಸೋಕ್ಕಾಗ್ತಾ ಇಲ್ಲ, ಆಚೆ ಕೆಲಸ ಸಿಗ್ತಾ ಇಲ್ಲ, ಕೆಲಸ ಸಿಕ್ಕಿದ್ರು ಕಮ್ಮಿ ಸಂಬಳ, ಈ ಸ ಕಮ್ಮಿ ಸಂಬಳದಲ್ಲಿ ಜೀವನ ನಡ್ಸೋದು ತುಂಬ ಕಷ್ಟ ಆಗ್ಬಿಟ್ಟಿದೆ. ಸೊ ಈ ರೀತಿ ಹೋದರೆ ಫ್ಯಾಮ್ಲಿ ನಡ್ಸೋದು ತುಂಬ ಕಷ್ಟ. ಸೊ ನಾನು ಹೇಳೋದು ಎಮ್ ಎಲ್ ಎಗಳಾಗಲಿ ಕಾರ್ಪೊರೇಟರ್ಗಳಾಗಲಿ ಏರಿಯಾ ಬಗ್ಗೆ ಕಾಳಜಿ ಇರೋರಾಗಿದ್ರೆ first you have to come to down to earth. First ಜನಗಳ ಹತ್ರ ಬಂದು ಮಾತಾಡಬೇಕು. ಅಲ್ಲಿ ನಿಂತ್ಕೊಂಡ್ಬಿಟ್ಟು ಯಾವುದಾದ್ರು ಮಾಲ್ಗಳು ರಿಬನ್ ಕಟ್ ಮಾಡೋದು, ಫಂಕ್ಷನ್ ಇದ್ದಾಗ ಅಲ್ಲಿ ಹೋಗ್ಬಿಟ್ಟು ಫೋಟೋ ಇಡ್ಸ್ಕೊಳ್ಳೋದು, ಬರೀ ಇದೇ ಫೇಸ್ಬುಕ್ಕು ಮತ್ತು ಇನ್ಸ್ಟಾಲ್ ಇದೇ ನೋಡ್ತಾ ಇದ್ದೀನಿ. ಸೊ ಇವ್ರುಗಳೆಲ್ಲ ಅದು ಬಿಟ್ ಬಿಟ್ಬಿಟ್ಟು ಕೆಳಗೆ ಬಂದು ನಮ್ಮಂಥ ಒಂದು ಫ್ಯಾಮಿಲಿ ಮ್ಯಾನ್ಸ್ ಹತ್ರ ಬಂದು ಮಾತಾಡಬೇಕು. ಮಾತಾಡಿ ಏನು ಕಷ್ಟ ಏನು ಸುಖ ಅಂತ ತಿಳ್ಕೊಬೇಕು. ನಮ್ಮ ಫ್ರೆಂಡ್ ಅಲ್ಲಿ ನಿಂತಿರೋ ಇವರು ಪಬ್ಲಿಕ್ ಅವರು ಆ ಸರ್ ಹೇಳ್ದಂಗೆ ಅಲ್ಲಿ ಇದು ಮಾಡ್ತೀವಿ, ಇಲ್ಲ ಅದು ಮಾಡ್ತೀವಿ, ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ. ಸೊ ಇದೆಲ್ಲ ಹೇಳೋದು ದೊಡ್ಡ ವಿಷಯ ಅಲ್ಲ. When will you come to existence? ನೀವು ಯಾವಾಗ ನಡೆಸ್ತೀರಾ, ನೀವು ಯಾವಾಗ ಅದು ಮಾಡ್ತೀರಾ, ಯಾವ ರೀತಿ ಮಾಡ್ತೀರಾ, ಇದೆಲ್ಲ ಒಂದು ಟ್ರಾನ್ಸ್ಪರೆನ್ಸಿ ಕ್ಲಾರಿಟಿ ಇರಬೇಕು. ಈ ಕ್ಲಾರಿಟಿ ಇಲ್ಲ ಅಂದ್ರೆ ಜನಗಳಿಗೂ ಏನೂ ಗೊತ್ತಾಗಲ್ಲ. ಇವರು ಅಧಿಕಾರದಲ್ಲಿ ಕುತ್ಕೊಂಡ್ಬಿಟ್ಟು ಅವ್ರು ಏನು ಮಾಡ್ತಾ ಇದಾರೆ ಅವ್ರಿಗೆ ಗೊತ್ತಿರುತ್ತೆ, ಬಟ್ ನಮ್ಮಂಥ ಜನಗಳಿಗೆ ಗೊತ್ತಾಗಲ್ಲ. ನಮ್ಮಂಥ ಜನಗಳಿಗೆ ಗೊತ್ತಾಗ್ಬೇಕಾದ್ರೆ ನಮ್ಮ ಹತ್ರ ಬಂದು ಶೇರ್ ಮಾಡ್ಬೇಕು ಇದನ್ನೆಲ್ಲ. ಆಸ್ ಅ ಲೀಡರ್ ನೀವು ಬಂದು ಮಾತಾಡಬೇಕು. ನೀವು ಆ ಚೇರಲ್ಲಿ ಕುತ್ಕೊಂಡ್ಬಿಟ್ಟು ನಾನು ಸಿ ಎಮ್ಮು ನಾನು ಪಿ ಎಮ್ ಅಂತ ಹೇಳೋದಲ್ಲ. We have respect for P M and C M. By the time meanwhile ನೀವು ಬಂದು ನಮ್ಮ ಹತ್ರ ಹೇಳ್ಬೇಕು, ಅಧ್ಯಕ್ಷರಾಗಲಿ ಕಾರ್ಯಕರ್ತರಾಗಲಿ ಅವ್ರ ಹತ್ರ ಬಂದು ಹೇಳ್ಬೇಕು, ನೋಡಪ್ಪ we have such and such plan, ಈ ವರ್ಷ ಹಿಂಗೆ ಮಾಡ್ತಾ ಇದೀವಿ, ನಮ್ಮ ಸೌತ್ ಬ್ಯಾಂಗ್ಳೂರ್ ಹಿಂಗೆ ಮಾಡ್ತಾ ಇದೀವಿ, ನಮ್ಮ ಎಮ್ ಎಲ್ ಎಗಳು ಬಂದು ಹಿಂಗೆ ಮಾಡ್ತಾ ಇದೀವಿ, ಏನು ಮಾಡ್ತಾ ಇದ್ದಾರೆ ಕ್ಲಾರಿಟಿ ಕೊಡ್ಬೇಕು. ಇಷ್ಟು ಬಡ್ಜೆಟ್ ಇದೆ, ಅಲೌಟ್ ಆಗಿದೆ, ಈ ಬಡ್ಜೆಟಲ್ಲಿ ನಾವು ಇಷ್ಟು ಖರ್ಚು ಮಾಡಿದ್ದೀವಿ, ಈ ಟ್ರಾನ್ಸ್ಪರೆನ್ಸಿ ನಮಗೆ ಕೊಡಬೇಕು. ಇಲ್ಲಿ ಏನಾಗ್ತಾ ಇದೆ, ಬಿ ಬಿ ಎಂ ಪಿಲೂ ಟ್ರಾನ್ಸ್ಪರೆನ್ಸಿ ಇಲ್ಲ, ಪಬ್ಲಿಕ್ಕಲ್ಲೂ ಜನಗಳಿಗೆ ಟ್ರಾನ್ಸ್ಪರೆನ್ಸಿ ಸಿಗ್ತಾ ಇಲ್ಲ. ಈ ಟ್ರಾನ್ಸ್ಪರೆನ್ಸಿ ಸಿಗ್ತಾ ಇಲ್ಲ ಆದ್ರಿಂದಾನೇ ಕರಪ್ಷನ್ ಆಗ್ತಾ ಇರೋದು, ಜನಗಳು ಜೀವನ ಮಾಡೋಕೆ ಆಗ್ತಾ ಇಲ್ಲ, ಬೆಲೆ ಏರಿಕೆ ಆಗ್ತಾ ಇರೋದು, ಮಕ್ಳಿಗೆ ಫೀಸ್ ಕಟ್ಟಕ್ಕೆ ಆಗ್ತಾ ಇಲ್ಲ. ಇವಾಗಿರೋ ಪ್ರೈವೇಟ್ ಸೆಕ್ಟರ್ ಸ್ಕೂಲ್ಸಲ್ಲೇ eighty to one lakh rupees, eighty thousand to one lakh rupees ನಿಮಗೆ ಫೀಸ್ಗಳಿದೆ. ಅದನ್ನ ಕಟ್ಟಕ್ಕೆ ಕಷ್ಟಪಡ್ತಾರೆ ಒಂದು ಮಗುಗೆ. ಸೊ ಇನ್ನು ಎರಡು ಮೂರು ಮಕ್ಕಳು ಮಾಡ್ಕೊಂಡ್ರೆ ಅವ್ರು ಹೆಂಗೆ ಜೀವನ ಮಾಡ್ಕೊತಾರೆ? How will they make them study? ಹೆಂಗೆ ಅವ್ರ ಲೈವ್ಲಿಹುಡ್ಡು, ಅವ್ರ ಊಟಕ್ಕೆ ಹೆಂಗೆ? ಸೊ ತುಂಬ ಸಮಸ್ಯೆಗಳಿದೆ. ಸೊ ಅನ್ಲೆಸ್ ಅವರ ಮಿನಿಸ್ಟರ್ಸ್ ಆಗಲಿ, ಎಮ್ ಎಲ್ ಎಗಳಾಗಲಿ ನಮ್ಮ ಹತ್ರ ಬಂದು ಎಲ್ಲ ಏರಿಯಾನಲ್ಲಿ ಒಬ್ಬೊಬ್ಬರು ಫ್ಯಾಮ್ಲಿಗೆ ಹೋಗಿ ಮೀಟ್ ಮಾಡಿದ್ರೇ ಅವ್ರದ್ದು ಕಷ್ಟ ಸುಖ ಗೊತ್ತಾಗೋದು. ಯಾಕಂದರೆ ಎಮ್ ಎಲ್ ಎಗಳ ಫಂಡು ಏನೇನು ಬರುತ್ತೆ, ಅದು ಎಲ್ಲೆಲ್ಲಿ ಅಲೌಟ್ ಆಗ್ತಾದೆ ನಮ್ಗೆ ಗೊತ್ತಾಗ ಗೊತ್ತಾಗ್ತಾ ಇಲ್ಲ. So this is a major issue. As a public, you have to come down to earth, come down to public. ಬಂದು ಮಾತಾಡಬೇಕು. ಬಂದು ಮಾತಾಡಿ ನೀವು ಸಮಸ್ಯೆನ ಸಾಲ್ವ್ ಮಾಡಬೇಕು ಅಂತ ಕೇಳ್ಕೊತೀನಿ.
ಸರ್, ಈಗ ನೀವು ಮಾತಾಡ್ತಾ ತುಂಬಾ ಚೆನ್ನಾಗಿ ಇನ್ಫಾರ್ಮೇಶನ್ ನ ಹೇಳಿದ್ರೆ, ಎಕ್ಸಾಕ್ಟ್ ಆಗಿ ನಾವೇನ್ ಸಮಸ್ಯೆನ ಅನುಭವಿಸ್ತಾ ಇದ್ದೀವಿ ಅನ್ನುವಂತಹದ್ದು. ಎಲ್ಲೋ ಒಂದು ದಿನ ಅಂದ್ರೆ ಇವತ್ತಿನ ಯುವ ಪೀಳಿಗೆಗೆ ಮುಂದಿನ ದಿನಮಾನಗಳಲ್ಲಿ ಈ ರಾಜಕೀಯ ವ್ಯವಸ್ಥೆಯಿಂದ ಆಗಿರ್ಬೋದು ಅಥವಾ ನಮ್ಮ ಇನ್ವಾಲ್ವ್ಮೆಂಟ್ ನಿಂದ ಆಗಿರ್ಬೋದು ಏನೆಲ್ಲ ಸಮಸ್ಯೆಗಳು ಕಾಡುತ್ತವೆ, ಅದಕ್ಕೇನಾದ್ರೂ ಸರ್ಕಾರ ಇಂತಹದ್ದೇ ನಿಗದಿತವಾಗಿ ಏನಾದ್ರೂ ಕ್ರಮ ಕೈಗೊಳ್ಬೇಕು ಅಂತ ತಾವ್ ಹೇಳ್ತೀರಾ?
ಯಾ, ಖಂಡಿತ ಕ್ರಮ ಕೈಗೊಳ್ಳಲೇಬೇಕು. ಯಾಕಂದ್ರೆ ಇವಾಗಿರೋ ಜನ್ರೇಷನ್ನು ಪೊಲಿಟಿಷಿಯನ್ಸ್ ಎಲ್ಲ ಫಿಫ್ಟಿ ಸಿಕ್ಸ್ಟಿ ಪ್ಲಸ್ ಇದ್ದಾರೆ. ನೆಕ್ಸ್ಟ್ ಬಂದೋ ಜನ್ರೇಷನ್ ಎಲ್ಲ ಯಂಗ್ಸ್ಟರ್ಸು, ಅವ್ರಿಗೊಂದು ವೇ ಮಾಡಿಕೊಡ್ಬೇಕು. ಇನ್ನೊಂದು ಮೇಜರ್ ಇಶ್ಯೂ ಏನಂದ್ರೆ, ಇಲ್ಲಿರೋ ಮಕ್ಕಳು ಇಲ್ಲಿ ಓದಿ ಇಲ್ಲಿ ಸರ್ವೈವ್ ಆಗ್ತಾ ಇಲ್ಲ. They are going out of the country. Dubai ಆಗಲಿ, ಜರ್ಮನಿ ಆಗಲಿ, ಇಂಥಂಥ ಜಾಗಗಳಿಗೆ ಅವ್ರು ಹೋಗ್ತಾ ಇರೋದು. ಸೊ ನಮ್ಮ ಆ ಪೀಳಿಗೆ ಮಕ್ಕಳನ್ನ ಇಲ್ಲಿ ಇದ್ದು ಇಲ್ಲಿ ಕೆಲಸ ಕೊಡಿಸಿ, ಇಲ್ಲೊಂದು ಸ್ಟಾರ್ಟಪ್ ಕಂಪ್ನಿ ಮಾಡಿ, ಹತ್ತು ಜನ ಅವ್ರ ಕೈ ಕೆಳ ಕೆಲಸ ಮಾಡಿ, ಅವರಿಂದ ಒಂದು ಹತ್ತು ಜನ ಬೆಳೆಯೋ ಒಂದು ಇಂಟೆನ್ಷನಲ್ಲಿ ಗೌರ್ಮೆಂಟು ವರ್ಕ್ ಮಾಡಬೇಕು. ಇಲ್ಲ ನಮ್ಮ ಹುಡುಗರು ಇಲ್ಲಿ ಓದಿ ಬೇರೆ ರಾಜ್ಯಕ್ಕೆ ಹೋಗಿ ಉದ್ಧಾರ ಮಾಡೋದು ಏನಕ್ಕೆ ಬೇಕು? It shows real negligency of the government.
Okay sir, thank you.
Thank you.
So ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಮಕ್ಕಳು ಮುಂದಿನ ಪೀಳಿಗೆಗೆ ಅಂದ್ರೆ ಮುಂದಿನ ಭವಿಷ್ಯತ್ ಅವರು, ಅವರ ಜೀವನ ತುಂಬಾ ಇಂಪಾರ್ಟೆಂಟು, ಅವರ ಮೇಲೆ ಗಮನ ಹರಿಸಬೇಕು. ಯಾವುದು ಬೇಕು ಅದನ್ನ ಮಾತ್ರ ಸರ್ಕಾರ ನೀಡಿದ್ರೆ ಉತ್ತಮ ಅನ್ನುವಂಥದ್ದು ಒಂದಷ್ಟು ಜನರ ಮಾತಾಗಿರುವಂತದ್ದು. ಇನ್ನೊಂದಷ್ಟು ಜನರನ್ನ ನಾನು ಮಾತಾಡ್ತಾ ಹೋಗ್ತೀನಿ ಒಂದು ಸಣ್ಣ ವಿರಾಮದ ಬಳಿಕ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside metro station, Sandal Soap Factory, suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight double zero five six nine double two double seven.
Dummy jet ತೋರಿಸಿ ಪಾಕಿಸ್ತಾನವನ್ನ ಯಾಮಾರಿಸಿತ್ತು ಭಾರತ. ಭಾರತದ ಆಟಕ್ಕೆ ಪಾಕ್ ಏರ್ ಡಿಫೆನ್ಸ್ ಫಿನಿಶ್, ನಂತರ ನಡೀತು ಅಟ್ಯಾಕ್. ಲಂಡನ್ನಲ್ಲಿ ಕೂತೆ ಉಗ್ರ ದಾಳಿಗೆ ನಕ್ಷೆ ಬರೆದಿದ್ದ Nawaz Sharif. Dummy jet Nawaz sketch ರಾತ್ರಿ ಒಂಬತ್ತು ಇಪ್ಪತ್ತೇಳಕ್ಕೆ.
ಅಲ್ಲಿಂದ ಸೀರಿಯಲ್ ಸಿನಿಮಾನ ಸೀರಿಯಲ್ ಸಿನಿಮಾನ ಅಂತ ಹೋಗುವಷ್ಟರಲ್ಲಿ ಸೊ ಮೂರ್ ಸಿನಿಮಾನು ಓಡ್ತಾ ಇತ್ತು. ಆಗ ಯಾವ್ದು ಸೀರಿಯಲ್ ಕನೆಕ್ಟ್ ಆಗ್ಲಿಲ್ಲ. ಒಂದಷ್ಟು ಜನ ಕಾಲ್ ಮಾಡ್ತಾರೆ, ನೀನು ಇಟ್ಕೊಂಡು ಒಂದು ಕಮರ್ಷಿಯಲ್ ಸಿನಿಮಾ ಮಾಡ್ಬೋದು ಹಂಗೆ ಹಿಂಗೆ. ಅದು ರಿಲೀಸ್ ಆದ್ಮೇಲೆ ಯಾರು ಕಾಲ್ ಮಾಡಿ, because ನೀನ್ ಬೆಳಗ್ಗೆ ಎದ್ದೇಳು ಅನ್ನೋದಕ್ಕೆ ಅಲಾರಾಮ್ ಬೇಕಾಗಿಲ್ಲ. ನಿನ್ ಕೆಲಸ ಹಂಗಿತ್ತು ಅಂತಂದ್ರೆ ಎದ್ದೇ ಎದ್ದೇಳ್ತೀಯ.
Trivikram twenty nineteen or twenty eighteen ಇಂದ ಏನು ಸಿನಿಮಾಗಳು ಮಾಡಿದ್ರು ಅಥವಾ ಸೀರಿಯಲ್ ಮಾಡಿದ್ರು, ಫೇಲ್ಡ್ ಆಕ್ಟರ್.
ಸೊ ಹಾಗಿದ್ದಾಗ ತುಂಬಾ ಯೋಚನೆ ಮಾಡೋದ್ ಬೇಡ. ತಟ್ಟೆಗೆ ಏನ್ ಬರುತ್ತೆ ಅದನ್ನ ಆರಾಮಾಗಿ ಡಯಟ್ ತರ ತಿನ್ಕೊಂತ ಹೋಗೋಣ. ತುಂಬಾ ಓವರ್ ಆಗು ತಿನ್ನೋದ್ ಬೇಡ, ತುಂಬಾ ಬಿಟ್ಟು ಇರ್ದಲ್ಲೇ ಇರೋದ್ ಬೇಡ.
ಹೀರೋ ಆಗಿ ಮಿಂಚಬೇಕು ಅನ್ನೋ ಆಸೆ ಬಿಟ್ಟು ಪಾತ್ರ ಮಾಡಿದ್ರೆ ಸಾಕು.
ಇದು ಆಕ್ಟರ್ಸ್ ಗಳದೆಲ್ಲ ಪ್ರಾಬ್ಲಮ್, ಪ್ರೊಡಕ್ಷನ್ ಹೌಸ್ ಮತ್ತೆ ಮ್ಯಾನೇಜರ್ಸ್ ಗಳದ್ದು problem.
Something is not okay with Trivikram ಅಂತ ಒಂದು ಆರೋಪ ಇದೆ.
ಅವರೆಲ್ಲರ ಜೊತೆಗೆ ಎಪ್ಪತ್ ದಿನ, ನೂರ ಇಪ್ಪತ್ತು ದಿನ, ಐವತ್ ದಿನ ಈ ತರ ಕಳ್ಕೊಂಡ್ ಬಂದಿರೋರು. ಇವ್ರ ಹತ್ರ ಆಗ್ತಿದೀನಿ ಅಂತ ಇವ್ರ ದೂರ ಹೋದ್ರು, ಇವ್ರ ಹತ್ರ ಆಗ್ತಿದೀನಿ ಅಂತ ಇವ್ರ ದೂರ ಹೋದ್ರು. Still middle.
Kannada industry ಕಥೆ ಇಷ್ಟೇ. ತ್ರಿವಿಕ್ರಮ್ ಅಲಿಯಾಸ್ ಭದ್ರಾ ನಾಳೆ ರಾತ್ರಿ ಎಂಟು ಇಪ್ಪತ್ತೇಳಕ್ಕೆ.
ವಿರಾಮದ ಬಳಿಕ ಮತ್ತೊಮ್ಮೆ ಸ್ವಾಗತ. ಈಗಾಗಲೇ ಸಮಸ್ಯೆ ಅನ್ನುವಂತಹದ್ದು ಬೆಂಗಳೂರಿನಲ್ಲಿ ತಾಂಡವಾಡ್ತಾ ಇದೆ. ಆದ್ರೂ ಸಹ ಯಾವುದೇ ಅಧಿಕಾರಿಗಳು ಎಚ್ಚೆತ್ಕೊಳ್ತಾ ಇಲ್ಲ. ಬಿಬಿಎಂಪಿ ಬದಲಾಗಿ ಗ್ರೇಟರ್ ಬೆಂಗಳೂರು ಆದ್ರೂ ಸಹ ಸಮಸ್ಯೆ ಬಗೆಹರಿಯುತ್ತಾ ಅನ್ನುವಂತಹದ್ದು ಬೆಂಗಳೂರಿಗರ ಒಂದು ಪ್ರಶ್ನೆ ಆಗಿರುವಂತಹದ್ದು. ಆ ಎಲ್ಲದಕ್ಕೂ ಉತ್ತರ ಸಿಗ್ಬೇಕು ಅಂತಂದ್ರೆ ಇನ್ನೂ ಸಮಯಾವಕಾಶ ನಮ್ಮೆಲ್ಲರಿಗಿದೆ. ಆದ್ರೆ ಸದ್ಯಕ್ಕೆ ಇಲ್ಲಿರುವಂತಹ ಸ್ಥಳೀಯರು ಏನ್ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ, ಬೆಲೆ ಏರಿಕೆ ಬಿಸಿ ಎಷ್ಟು ಮಟ್ಟಿಗೆ ತಟ್ತಾ ಇದೆ ಅನ್ನುವಂಥದ್ದನ್ನ ಕೇಳ್ತಾ ಹೋಗ್ತೀನಿ. ಆ ನನ್ನೊಟ್ಟಿಗೆ ಒಬ್ರು ಮಹಿಳಾ ಮಣಿಯರಿದ್ದಾರೆ, ಅವ್ರನ್ನ ಮಾತಾಡ್ಸ್ತೀನಿ. ಯಾಕಂತಂದ್ರೆ ಹೆಣ್ಣು ಮಕ್ಕಳು ಮನೆಯ ಜೊತೆಗೆ ಸಂಸಾರದನ್ನ ಸಂಪೂರ್ಣವಾಗಿ ಸಾಗಿಸ್ಕೊಂಡು ಹೋಗುವಂತವ್ರು. ಸೊ ನನ್ ಜೊತೆಗೆ ಮೇಡಮ್ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸ್ತೀನಿ. ಮೇಡಮ್ ನಮಸ್ತೆ, ತಮ್ಮ ಹೆಸರು?
ಮೀರಾ.
ಆ, ಸದ್ಯಕ್ಕೆ ಆ, ಪುರುಷರನ್ನ ಹೋಲಿಕೆ ಮಾಡಿದ್ರೆ ಹೆಣ್ಣು ಮಕ್ಕಳು ಎಲ್ಲವನ್ನು ಗಮನಿಸ್ತಾರೆ, ಅವ್ರಿಗೆ ಜವಾಬ್ದಾರಿ ಜಾಸ್ತಿ. ಯಾಕಂದ್ರೆ ಮನೆಯ ಜೊತೆಗೆ ಅವ್ರ ಕೆಲಸ ಆಗಿರ್ಬೋದು ಎಲ್ಲವನ್ನು ನಿಭಾಯಿಸ್ತಾರೆ. ಸೊ ನೀವೊಬ್ಬ ಮಹಿಳಾ ಮಣಿಯಾಗಿ ಆ, ನಿಮಗೆ ಎಷ್ಟು ಮಟ್ಟಿಗೆ ಈಗ ಬೆಲೆ ಏರಿಕೆ ಅನ್ನುವಂಥದ್ದು ಸಂಕಷ್ಟವನ್ನ ತಂದೊಡ್ತಾ ಇದೆ?
ತುಂಬಾನೇ ಬೆಲೆ ಏರಿಕೆಗಳು ಮಾಡ್ತಾ ಇದ್ದಾರೆ. ಜೊತೆಲಿ ಕೆಲಸಗಳಿಲ್ಲ, ಕೆಲ್ಸಕ್ಕೆ ಹೋದ್ರು ಸಂಬಳಗಳು ಕಮ್ಮಿ, ಆಮೇಲೆ ಇನ್ಕ್ರಿಮೆಂಟ್ ಯಾರಿಗೂ ಮಾಡಲ್ಲ. ಸೊ ಇಂಥ ಒಂದು ಸಮಸ್ಯೆ ಇದ್ದಾಗ ಬೆಲೆ ಏರಿಕೆಗಳು ಆಗಿ ಮತ್ತೆ ಒಂದು ಯಾವುದೇ ಒಂದು ಜವಾಬ್ದಾರಿ ಅನ್ನೋದು ಸರ್ಕಾರ ವಹಿಸ್ಕೊಂತಾ ಇಲ್ಲ. ಮತ್ತೆ ಮನೆ ಹತ್ರ ಬಂದ್ರೆ ರೋಡ್ ರೋಡಲ್ಲಿ ಬರೀ ಕಸಗಳು ಮಾತ್ರ ತುಂಬಾ ಹಾಕ್ತಾ ಇದ್ದಾರೆ. ರೋಡಲ್ಲಿ ಹೋಗ್ತಿರೋ ಸ್ಮೆಲ್ ತುಂಬಾ. ಆಮೇಲೆ ಕಸದ ಗಾಡಿಯವ್ರು ಕೂಡ ಬಂದು ಆ ಎಲ್ಲರ ಮನೇಲೂ ಕ್ರಮೇಣವಾಗಿ ಕಸ ಕಲೆಕ್ಟ್ ಮಾಡಿ ಹೋಗ್ತಾ ಇಲ್ಲ. ಬೇಜವಾಬ್ದಾರಿಯಿಂದ ಬರ್ತಾರೆ, ಬರೋರಿದ್ರೆ ಮಾತ್ರ ಹಾಕಿಸ್ಕೊಂತಾರೆ ಹೋಗ್ತಾರೆ. ಬೇರೆಯವರೆಲ್ಲ ಬರೀ ರೋಡಲ್ಲೇ ಬಿಸಾಕ್ತಾ ಇದ್ದಾರೆ. ನಡ್ಕೊಂಡು ಅಂಗಡಿಗಳು ಹೋಗ್ಬೇಕಾದ್ರೂ ಅಷ್ಟೇ, ಬರೀ ನೊಣಗಳು ಆ ಕಡೆ ಈ ಕಡೆ ಎಲ್ಲ, ಕೆಟ್ಟ ಸ್ಮೆಲ್ಲು, ರೋಡಲ್ಲಿ ನಡ್ಕೊಂಡು ಹೋಗಕ್ ಆಗ್ತಿಲ್ಲ, ಅಷ್ಟು ಒಂದಿದೆ. ಮತ್ತೆ ರೋಡ್ ನಡ್ಕೊಂಡು ಹೋಗಕ್ ಜಾಗ ಇಲ್ಲ, ಮತ್ತೆ ಒಂದು ಕ್ಲೀನ್ ವೇ ಇಲ್ಲ ಅಲ್ಲಿ ಹೋಗೋದಿಕ್ಕೆ. ಇದರ ಒಂದು ಏನೇ ಒಂದು ಸಮಸ್ಯೆ ಎಲ್ಲ ಏನು ಬಗೆಹರಿಸ್ತಾ ಇಲ್ಲ ಸೊ ಈ ಗೌರ್ಮೆಂಟ್ ಅವರೆಲ್ಲಾನು.
ಗೌರ್ಮೆಂಟ್ ಅವರು ಸಮಸ್ಯೆಗಳನ್ನ ಬಗೆಹರಿಸ್ತಾ ಇಲ್ಲ ಒಂದು ಕಡೆಗೆ, ಬೆಲೆ ಏರಿಕೆಯನ್ನು ಒಂದು ಏರಿಸ್ತಾ ಇದ್ದಾರೆ ಇನ್ನೊಂದು ಕಡೆಗೆ. ಇದ್ರ ಮಧ್ಯೆ ಜನಸಾಮಾನ್ಯರಂದ್ರೆ ದಿನಗೂಲಿ ದುಡಿಯುವಂತವ್ರಿಗೆ ಹೊರೆ ಆಗ್ತಾ ಇರುವಂತಹದ್ದು. ದಿನಕ್ಕೆ ಈಗ ನಾಲ್ಕು ರೂಪಾಯಿ ಹಾಲಿನ ಬೆಲೆ ಏರಿಕೆ ಮಾಡಿದ್ದಾರೆ, ಅದ್ರ ಜೊತೆಗೆ ನೀರಿಂದು ಸಾಕಷ್ಟು. ಸೊ ನೀವು ಹತ್ತಿರದಿಂದ ಯಾರ್ದಾದ್ರೂ ಒಂದು ಸಮಸ್ಯೆನ ನೋಡಿದೀರಾ, ನಿಮ್ಮ ಹತ್ತಿರದವ್ರು ಅಕ್ಕಪಕ್ಕದವ್ರದ್ದು?
ಮೇಡಮ್, ಅಂದ್ರೆ ಇವಾಗ ಕೆಲ್ಸ ಕಳ್ಕೊಂಡಿರೋರು ತುಂಬಾ ಜನ ಇರ್ತಾರೆ, ಮತ್ತೆ ಇವಾಗ ಅವ್ರ ಕೆಲಸ ಸಿಗ್ತಾ ಇಲ್ಲ. ಸೊ ಅಂಥವ್ರು ಇವಾಗ ತುಂಬಾ ಸಮಸ್ಯೆಗಳು ಅನುಭವಿಸ್ತಾ ಇದ್ದಾರೆ. ಜೊತೆನಲ್ಲಿ ಇವಾಗ ಮೇನ್ ಅದೇ ಒಂದು ಕೆಲಸಗಳೆಲ್ಲೂ ಸಿಗ್ತಾ ಇಲ್ಲ, ಸಂಬಳನೂ ಅಷ್ಟೇ ಪರ್ಫೆಕ್ಟ್ ಆಗಿ ಕೊಡ್ತಾ ಇಲ್ಲ.
ಓಕೆ, ಬಟ್ ಸರ್ಕಾರ ಒಂದಷ್ಟು ಫ್ರೀಗಳನ್ನ ನೀಡಿದೆ ಅಲ್ವಾ ಹೆಣ್ಮಕ್ಳಿಗೆ, ಅದರಲ್ಲಿ ಎಸ್ಪೆಷಲಿ ನೀವೆಲ್ಲ ಬಸ್ಸಲ್ಲಿ ಓಡಾಡ್ಬೋದು,
ಸೊ ಈ ತರ ಬಟ್ ಏನು ಅಷ್ಟೊಂದೇನು ಒಂದು ಸಮಸ್ಯೆ ಏನ್ ಬಗೆ ಹರಿತಾ ಇಲ್ಲ ಅದ್ರಿಂದ ಅದರಿಂದ
ಬಸ್ಸಲ್ಲಿ ಓಡಾಡ್ಬೋದಲ್ಲ ನೀವು, ಫ್ರೀ ಆಗಿ ಕೊಟ್ಟಿದ್ದಾರೆ.
ಬಸ್ಸಲ್ಲಿ ಓಡಾಡ್ಬೋದು ಮೇಡಮ್, ಬಟ್ ಎಲ್ಲಾ ಟೈಮಲ್ಲೂ ಅದೇ ರೀತಿ ಮಾಡಕ್ಕಾಗಲ್ವಲ್ಲ. ಇವಾಗ ಏನೇ ಒಂದು ಕೆಲಸ ಕಾರ್ಯಗಳ ಆದ್ರೂ ಅಷ್ಟೇನೆ, ಸೊ ಬಸ್ನೇ ನಂಬ್ಕೊಂಡು ಹೋಗಕ್ಕಾಗಲ್ಲ. ಕೆಲವೊಂದು ಪರಿಸ್ಥಿತಿಗಳು ಹಾಗಿರುತ್ತೆ, ಬೇಗ ಹೋಗ್ಬೇಕು, ಬೇಗ ಬರ್ಬೇಕು. ಸೊ ಈ ತರ ಒಂದು ಎಲ್ಲಾನು ಹೇಳ್ಬೇಕಂದ್ರೆ ಒಂದ್ ಕಡೆ ಕೊಟ್ರೆ ಒಂದ್ ಕಡೆ ಲಾಸ್ ಆಗ್ತಾ ಇದೆ, ಆ ತರ ಆಗ್ತಾ ಇದೆ.
ಎರಡು ಸರ್ಕಾರಗಳು ಬೆಲೆ ಏರಿಕೆಯನ್ನು ಮಾಡಿದವೆ. ಏನೇ ಒಂದು ಸಮಸ್ಯೆ ಆದ್ರೂ ಆ ಸರ್ಕಾರ ಇವರ ಮೇಲೆ, ಈ ಸರ್ಕಾರ ಅವ್ರ ಮೇಲೆ ಎತ್ತಾಕುತ್ತೆ. ಇದೆಷ್ಟು ಮಟ್ಟಿಗೆ ಸರಿ? ಇದ್ರ ಮಧ್ಯದಲ್ಲಿ ಜನಸಾಮಾನ್ಯರ ಬಗ್ಗೆ ಗಮನ ಹರಿಸ್ತಾ ಇದೆಯಾ ಸರ್ಕಾರಗಳು?
ಖಂಡಿತ ಇಲ್ಲ ಮೇಡಮ್, ಅವ್ರವರ ಒಂದು ಇದಕ್ಕೆ ಮಾತ್ರ ಮಾಡ್ಕೊಂತಾರಷ್ಟೇ. ಬಟ್ ನಿಜವಾಗ್ಲೂ ಹೇಳ್ಬೇಕಾದ್ರೆ ಜನರ ಸಮಸ್ಯೆ ಏನ್ ಬಗ್ಗೆ ಹರಿಸಕ್ ಹೋಗ್ತಾ ಇಲ್ಲ ಅವರು. ಅವರ ಒಂದು ರಾಜಕೀಯ ಏನಿದೆಯೋ ಅದ್ರ ಮೇಲೆ ಜಗಳಗಳು ಮಾಡ್ಕೊಂಡು ಅವ್ರು ಡಾಮಿನೆಂಟ್ ಆಗಕ್ಕೋಸ್ಕರ ಮಾಡ್ಬೋದೇ ಹೊರತು ಜನಗಳು ಜಸ್ಟ್ ಒಂದು ಮಾತಷ್ಟೇ ಅವ್ರದ್ದು, ಮಾಡ್ತೀವಿ ಓಟಿಗೋಸ್ಕರ ಮಾಡ್ಬೋದು, ಆಮೇಲೆ ಹಂಗೆ ಕೈ ಬಿಡೋದು. ಕರೆಕ್ಟಾಗಿ ಏನು ಮಾಡ್ಕೊಡ್ತಾ ಇಲ್ಲ ನ್ಯಾಯ.
ಆ, ಈಗಾಗ್ಲೇ ತಾವು ಸಾಕಷ್ಟು ಕಡೆಗಳಲ್ಲಿ ನೋಡಿರ್ತೀರ, ಅದ್ರ ಜೊತೆಗೆ ನಿಮ್ಮ ಏರಿಯಾಗಳಲ್ಲಿ ಏನೆಲ್ಲ ಸಮಸ್ಯೆಗಳಿದಾವೆ?
ನಮ್ಮ ಏರಿಯಾಗಳಲ್ಲಿ ಬಂದು ಮೇಯ್ನು ರೋಡ್ ಕ್ಲೀನ್ ಇಲ್ಲ, ಕಸ ಎಲ್ಲಂದ್ರಲ್ಲಿ ಹಾಕ್ತಾರೆ, ಸ್ಮೆಲ್ ತಡಿಯೋಕ್ಕಾಗಲ್ಲ, ಕಸದವ್ರು ಕರೆಕ್ಟಾಗಿ ಕರ್ ತಗೊಂಡು ಹೋಗಲ್ಲ, ಕೇಳಿದ್ರು ಕೂಡ ನೆಗ್ಲಿಜೆನ್ಸಿ. ಕಸ್ ನೆ ಅಂದ್ರೆ ಇವಾಗ ಎಮ್ಮ ಎಲ್ಲ ಮನೆಗೂ ಬಂದು ವಿಷಲ್ ಹಾಕೋದು ಅವೆಲ್ಲ ಇಲ್ಲ.
ಹೇಳಿದ್ರು ನೆಗ್ಲಿಜೆನ್ಸ್.
ಬರ್ತಾರೆ, ಯಾರು ನಮ್ಮನೆ ರೋಡಲ್ಲಿ ಹಾಕೋದೇ ಇಲ್ಲ, ಎಲ್ಲೋ ಒಬ್ರು ಆಚೆ ಇಟ್ಟಿರ್ತಾರೆ ಅಷ್ಟೇ, ಅದನ್ನ ಎತ್ತಾಕೊಂಡು ಹೋಗ್ತಾರೆ ಹೊರತು ಕ್ಲೀನಾಗಿ ಅವರ ಒಂದು ವರ್ಕ್ ಏನಿದೆಯೋ ಅದನ್ನ ಮಾಡ್ತಾ ಇಲ್ಲ. ನಮ್ಮ ಅಲ್ಲಿ ಬಂದು ನೋಡಿ ಕೆಂಬತ್ತಳ್ಳಿ ರೋಡಲ್ಲಿ ಬಯಲು ಆಂಜನೇಯ ಸ್ವಾಮಿ ಟೆಂಪಲ್ ಹಿಂದೆ ರೋಡು ಫುಲ್ಲು ಕಸಗಳೇ, ಒಂದು ಚೂರು ನೀಟಿಲ್ಲ. ಮಳೆ ಬಂದ್ರೆ ಸೀರಿಯಸ್ಲಿ ಫುಲ್ಲು ಕೆರೆ ತರ ಇರುತ್ತೆ. ನಾವು ಮೊನ್ನೆ ನಾನೇ ದಾಟೋಕ್ ಹೋಗಕ್ಕಾಗಿಲ್ಲ ನನ್ನ ಕೈನಲ್ಲಿ, ಅಷ್ಟು ಒಂದು ಕೆರೆ ತರ ತುಂಬಿಕೊಳ್ಳುತ್ತಲ್ಲಿ.
ಮೇಡಮ್. ಸೊ ನೋಡಿದ್ರಲ್ಲ, ಸಮಸ್ಯೆ ಅನ್ನುವಂತಹದ್ದು ಯಾರಿಗೂ ಬಿಟ್ಟಿಲ್ಲ, ಎಲ್ಲೂ ತಪ್ಪಿಲ್ಲ. ಯಾವುದೇ ಅಧಿಕಾರಿ ಬಂದರೂ ಸಹ ಸಮಸ್ಯೆ ಅನ್ನುವಂಥದ್ದು ಎಲ್ಲಾ ಏರಿಯಾಗಳಲ್ಲಿದ್ದಾವೆ. ಹಾಗಾದ್ರೆ ಅಧಿಕಾರಿಗಳು ಅಂತ ಅನ್ಸ್ಕೊಂಡಿರೋರು ಏನ್ ಮಾಡ್ತಿದ್ದಾರೆ, ಯಾಕೆ ಅಧಿಕಾರಿಗಳು ಬೇಕು ಅನ್ನುವಂಥದ್ದನ್ನ ನಾನು ಇಲ್ಲಿರೋರಂತ ಕೇಳ್ತೀನಿ. ಸರ್, ಈಗ ಸಮಸ್ಯೆ ಅನ್ನುವಂಥದ್ದು ಎಲ್ಲ ಏರಿಯಾಗಳಲ್ಲಿ ಇರುವಂಥದ್ದು, ಆದ್ರೆ ಒಬ್ಬ ಅಧಿಕಾರಿ ಅನ್ಸ್ಕೊಂಡಿರೋರು ಸಮಸ್ಯೆಯನ್ನ ಕ್ಲಿಯರ್ ಮಾಡ್ಬೇಕು, ಬಟ್ ಮಾಡ್ತಾ ಇದ್ದಾರೆ ಅಂತ ತಮಗನ್ಸುತ್ತಾ?
ಖಂಡಿತವಾಗ್ಲೂ ಇವಾಗ ನೀವು ಇಲ್ಲೆಲ್ಲ ನೋಡಿದಿರ ಆಲ್ರೆಡಿ. ಇವತ್ತು ಅಧಿಕಾರಿಗಳೆಲ್ಲ ಏನಾಗಿದ್ದಾರೆ ಅಂದ್ರೆ ರಾಜಕಾರಣಿಗಳ ಕೈಗೊಂಬೆ ಆಗಿದ್ದಾರೆ. ಈ ರಾಜಕಾರಣಿಗಳು ಯಾವಾಗ ಅವರು ಭ್ರಷ್ಟಾಚಾರವನ್ನ ಬಿಟ್ಟು ಅವರು ಯಾವಾಗ ಅಧಿಕಾರಿಗಳನ್ನ ಫುಲ್ ಹ್ಯಾಂಡೆಡ್ ಆಗಿ, ಅಂದ್ರೆ ಒಂದು ನಿಸ್ವಾರ್ಥವಾಗಿ ಮತ್ತು ಕಾನೂನಾತ್ಮಕವಾಗಿ ಒಂದು ಕೆಲಸವನ್ನ ಮಾಡೋದಕ್ಕೆ ಬಿಡ್ತಾರೆ, ಆವಾಗ ಈ ಸಮಸ್ಯೆಗಳೆಲ್ಲ ಬಗೆಹರಿಯುತ್ತೆ. ಈ ಒಂದು ಏನು ವ್ಯವಸ್ಥೆಯಲ್ಲಿ ಆಗ್ಲೇ ಬಾಬಾ ಸಾಹೇಬ್ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಏನಾದರೂ ಒಂದು ಒಂದು ಕನಸು ಇತ್ತು ಅಂತಂದಿದ್ರೆ, ಆ ಒಂದು ಏನು ಒಂದು ಅಧಿಕಾರಿಗಳಿಗೆ ಒಂದು ಅರವತ್ತು ವರ್ಷ ಆದ್ಮೇಲೆ ಅಥವಾ ಅರವತ್ತೆರಡು ವರ್ಷ ಆದ್ಮೇಲೆ ರಿಟೈರ್ಮೆಂಟ್ ಇತ್ತು. ಅದೇ ರೀತಿ ಯಾವುದೇ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಮತ್ತೆ ಬೇರೆ ಬೇರೆ I A S I P S ಎಲ್ಲರಿಗೂ ರಿಟೈರ್ಮೆಂಟ್ ಇದೆ. ಆದರೆ ಇವತ್ತು ಈ ಕೊಳಕು ರಾಜಕಾರಣಿಗಳು, ಭ್ರಷ್ಟ ರಾಜಕಾರಣಿಗಳು ಏನಿದ್ದಾರೆ, ಇವ್ರಿಗೆ ಒಂದು ರಿಟೈರ್ಮೆಂಟ್ ಲೈಫ್ ಅಂತ ಕೊಟ್ಟೆ ಕೊಟ್ಟಿರೋರು. ಆವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ಕೊಂಡ್ರು ನಮ್ಮ ರೀತಿಯಾದಂತಹ ಒಂದು ಒಳ್ಳೆ ಜನ ಈ ಒಂದು ರಾಷ್ಟ್ರವನ್ನ ಆಳ್ತಾರೆ ಅಂದ್ರೆ. ಆದ್ರೆ ಇವತ್ತು ಈ ಕೊಳಕು ರಾಜಕಾರಣಿಗಳು, ಕೆಟ್ಟ ರಾಜಕಾರಣಿಗಳು ಯುವಕರನ್ನು ಬೆಳೆಯೋಕ್ ಬಿಡದೆ, ಅಧಿಕಾರಿಗಳನ್ನ ಕೆಲಸ ಮಾಡಕ್ ಬಿಡದೆ ಇವತ್ತು ಏನಾಗ್ತಿದೆ ಇವತ್ತು ಈ ರಾಷ್ಟ್ರದಲ್ಲಿ ಅಂತಂದ್ರೆ, ನಮ್ಮ ಬೆಂಗಳೂರು ಅದಕ್ಕೆ ಉದಾಹರಣೆ. ಸುಮಾರು ಎಂಟು ಎರಡು ಟರ್ಮ್ ಇನ್ನೂ B B M P election ಮಾಡಿಲ್ಲ. ಇದರಲ್ಲಿ congress ಹೊರ್ತಲ್ಲ, bjp ನೂ ಹೊರ್ತಲ್ಲ. ಇವಾಗ ಎಲ್ಲ ಎಲ್ಲವನ್ನು ತಗೊಳ್ಳಿ ನೀವು, ಎಲ್ಲ ಒಂದು ಎಮ್ ಎಲ್ ಎನೇ ಮಾಡಕ್ ಸಾಧ್ಯ ಇಲ್ಲ. ಅಧಿಕಾರಿಗಳನ್ನ ಪ್ರಿಹ್ಯಾಂಡೆಡ್ ಆಗಿ ಬಿಡಬೇಕು. ಅದೇ ರೀತಿ ಲೋಕಲ್ ಎಲೆಕ್ಷನ್ಸ್ ಆಗ್ಬೇಕು, ಯಾವುದು B B M P election ಆಗ್ಬೇಕು, ಕಾರ್ಪೊರೇಟರ್ ಬರಬೇಕು. ಇವಾಗ ನಮ್ಮ ಸ್ನೇಹಿತರು ಹೇಳ್ತಾ, ಆಗ್ಲೇ ಒಬ್ರು ಹೇಳ್ತಿದ್ರು, ನನ್ನ ದೂರದಿಂದ ಕೇಳಿಸ್ಕೊತಿದ್ದೆ, ಪ್ರತಿಯೊಂದು ಮನೆಗೂ ಹೋಗ್ಬೇಕು ಅಂತ. ಒಬ್ಬ ಎಮ್ ಎಲ್ ಎ ಪ್ರತಿಯೊಂದು ಮನೆಗೂ ಹೋಗೋಕ್ಕಾಗೋದಿಲ್ಲ, ಒಬ್ಬ ಸಿ ಎಂ ಪ್ರತಿಯೊಂದು ಮನೆಗೂ ಹೋಗೋಕ್ಕಾಗೋದಿಲ್ಲ, ಒಬ್ಬ ಪಿ ಎಂ ಪ್ರತಿಯೊಂದು ಮನೆಗೂ ಹೋಗೋಕ್ಕಾಗೋದಿಲ್ಲ. ಅದಕ್ಕಂತಾನೆ ಈ ವ್ಯವಸ್ಥೆಯನ್ನ ಪೂರ್ವ ಒಂದು ಆಗ್ಲೇನೆ ಯೋಚನೆ ಮಾಡಿ ಒಂದು ವ್ಯವಸ್ಥೆಯನ್ನ ತಂದಿರತಕ್ಕಂಥದ್ದು. ಆದ್ರೆ ಈ ವ್ಯವಸ್ಥೆಯನ್ನೆಲ್ಲ ಬದಿಗೊತ್ತಿ ಇವತ್ತು ಈ ಭ್ರಷ್ಟ ರಾಜಕಾರಣಿಗಳು ಮತ್ತೆ ಕೆಟ್ಟ ರಾಜಕಾರಣಿಗಳು ಯಾವುದನ್ನು ಬೆಳೆಯೋದಕ್ಕೆ ಬಿಡದೆ ಇವತ್ತು ಕಡಾಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ನಮ್ಮ ರಾಷ್ಟ್ರವನ್ನ ಕೆಳಮಟ್ಟಕ್ಕೆ ತಗೊಂಡೋಗ್ತಿದ್ದಾರೆ, ನಮ್ಮ ರಾಜ್ಯವನ್ನ ಕೆಳಮಟ್ಟಕ್ಕೆ ತಗೊಂಡೋಗ್ತಿದ್ದಾರೆ, ಬೆಂಗಳೂರನ್ನ ಕೆಳಮಟ್ಟಕ್ಕೆ ತಗೊಂಡೋಗ್ತಿದ್ದಾರೆ. ಆದ್ರೆ ಇವತ್ತು ಎಲ್ಲೇ ನೋಡಿ ಬೀದಿ ವ್ಯಾಪಾರಿಗಳಿಗೆ ಬೇರೆ ಯಾವುದೇ ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇಲ್ಲ. ಬೀದಿ ವ್ಯಾಪಾರಿ ವ್ಯಾಪಾರಿಗಳೆಲ್ಲರೂ ಈ ಒಂದು ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಾಗಿರ್ಬೋದು, ಬೇರೆ ಯಾವುದೇ ಕ್ಷೇತ್ರದಲ್ಲಾಗಿರ್ಬೋದು, ರೋ ಫುಟ್ಪಾತ್ಗಳಲ್ಲೇ ಇಟ್ಕೊಂಡು ವ್ಯಾಪಾರ ಮಾಡ್ತಿದ್ದಾರೆ. ಆದ್ರೆ ಇವತ್ತು ಫುಟ್ಪಾತ್ಗಳು ಯಾರ್ದು? ರೋಡಿನ ವ್ಯವಸ್ಥೆ, ರೋಡಿನಲ್ಲಿ ಯಾರು ಪಾದಚಾರಿಗಳು ಓಡಾಡ್ತಿದ್ದಾರೆ ಅವರಿಗೆ ಸ್ವಂತವಾದಂತಹ ಫುಟ್ಪಾತ್ ಅನ್ನ ಇವತ್ತು ಬೀದಿ ವ್ಯಾಪಾರಿಗಳು ಬೇರೆ ವ್ಯವಸ್ಥೆ ಇಲ್ಲದೆ ಯೂಸ್ ಮಾಡ್ಕೋತಾ ಇದ್ದಾರೆ. ಈ ಒಂದು ವ್ಯವಸ್ಥೆಯಲ್ಲಿ ಅಧಿಕಾರಿಗಳಿಗೆ ಪ್ರೀ ಹಂಡ್ರೆಡ್ ಆಗಿ ಬಿಟ್ರೆ ಒಂದು ಸರಿ ಹೋಗುತ್ತೆ ಅಂತ ನನಗೆ ಅನಿಸ್ತಾ ಇದೆ.
ಸರ್, ಈಗ ಹಾಗಿದ್ರೆ ಸರ್ಕಾರ ಇಷ್ಟೆಲ್ಲ ಮಾಡಿದೆ, ಆದ್ರೆ ಜನರನ್ನ ಗಮನದಲ್ಲಿ ಇಟ್ಕೊಂಡಿಲ್ಲ, ಬೆಲೆ ಏರಿಕೆ ಮಾಡಿರುವಂತದ್ದು ಸರಿನಾ ಸರ್?
ಬೆಲೆ ಏರಿಕೆ ಅನಿವಾರ್ಯ ಆಗಿದೆ. ಇವತ್ತು ಸರ್ಕಾರಗಳು ಏನು ಇವತ್ತು ಬೇರೆ ಬೇರೆ ಏನೋ ಒಂದು ಅಜೆಂಡಾಗಳು ಇಟ್ಕೊಂಡು ವೋಟ್ ಬ್ಯಾಂಕ್ಗಳನ್ನಾಗಿ ಮಾಡ್ಕೋಬೇಕಂತ ಹೇಳ್ಬಿಟ್ಟು ಪ್ರತಿಯೊಂದು ಹಣವನ್ನ ಈಗ S C S T fund ಇರ್ಬೋದು, ಬೇರೆ ಬೇರೆ ಜಾತಿಗಳಿಗೆ ಅವರ ಅಭಿವೃದ್ಧಿಗೆ ಇರ್ತಕ್ಕಂಥ ಹಣವನ್ನ ತಗೊಬಂದು ಇಲ್ಲಾಗ್ತಕ್ಕಂಥ ಇರ್ಬೋದು. ಮತ್ತೆ ಸಡನ್ ಆಗಿ ಏನ್ ಬಂದ್ರು ಈ ಸ್ವತ್ತು ಅಂತ ತಂದ್ರು, ಈ ಸ್ವತ್ತಿನಿಂದ ಒಂದಷ್ಟು ಹಣವನ್ನ ಕಲೆಕ್ಟ್ ಮಾಡ್ಕೊಂಡು ಮತ್ತೆ ಅದೇ ಫ್ರೀ ಬೀಸ್ಗೆ ಯೂಸ್ ಮಾಡ್ಕೊಳ್ಳೋದು. ಆದ್ರೆ ಇವತ್ತಿನ ಬೆಂಗಳೂರಿನ ಡೆವಲಪ್ಮೆಂಟ್ಗೆ ಅಥವಾ ರಾಜ್ಯದ ಡೆವಲಪ್ಮೆಂಟ್ಗೆ ನೀವು ಫ್ರೀ ಬೀಸ್ ಸ್ಟಾಪ್ ಮಾಡೋದಲ್ಲ, ನಿಮ್ಮ ಭ್ರಷ್ಟಾಚಾರವನ್ನ ಸ್ಟಾಪ್ ಮಾಡಿ. ನೀವು ಏನು ಖಾತೆಗಳಿಗೆ ದುಡ್ಡು ತಗೋತೀರಾ, ನೀವೇನು ಅಪ್ರೂವಲ್ಸ್ ದುಡ್ಡು ತಗೋತೀರಾ, ಇದನ್ನೆಲ್ಲವನ್ನು ಸ್ಟಾಪ್ ಮಾಡಿದ್ರೆ ಖಂಡಿತವಾಗೂ ಬೆಂಗಳೂರು ಉದ್ಧಾರ ಆಗುತ್ತೆ.
ಓಕೆ, ಸಮ್ಮರ್ ಹಾಲಿಡೇಸು, ಬೇಸಿಗೆ ಕಾಲ ಹೇಗೆ ಕಳೀತಾ ಇದ್ದೀರಾ?
ಶೆಕೆ ಮೇಡಮ್, ಏನು ಮಾಡ್ತೀರಾ? ಮನೆಗೆ ಹೋಗಿ ಸಾಯಂಕಾಲ ಹೋಗಿ ಮನೆಗೆ ಹೋಗಿ ಮಲ್ಕೊಳೋದು ಅಷ್ಟೇ, ಕೆಲಸ ಮಾಡೋದು.
ಓಕೆ,
ಹೇಳಿ ಮೇಡಮ್, ಮಾತಾಡೋಕೆ ಏನಿಲ್ಲ ಅಂದರೆ ನಾವು ಎಷ್ಟು ಮಾತಾಡಿದ್ರೆ ಇನ್ನೂ ಸರಿ ಹೋಗಿಲ್ಲ ಮೇಡಮ್. ಸೊ ಮಾತಾಡಿ ಇಷ್ಟು ಸಾವಿರ ಜನ, ಇಷ್ಟು ಕೋಟಿ ಜನ, ಎಷ್ಟೊಂದು ಮೀಡಿಯಾದಲ್ಲಿ ನೀವು ಕೈ ಹಿಡ್ದಿದ್ದೀರಾ, ತುಂಬ ಜನನೂ ಮಾತಾಡಿದ್ರೆ ಏನು ಬ ಪ್ರಾಬ್ಲಮ್ ಏನು ಸಹ ಸಾಲ್ವ್ ಆಗಿದೆ, ಏನಾಗಿಲ್ಲ. ಸೊ ಅದರಲ್ಲಿ ಏನು ಮಾತಾಡೋಕ್ಕಿದೆ ಮೇಡಮ್? ಆ ಸಾವಿರ ಕೋಟ್ಯಾಂತರ ಜನ ಮಾತಾಡಿದ್ದೆ ಸಾಲ್ವ್ ಆಗಿಲ್ಲ, ನಾವೊಬ್ಬರು ಕಾಮನ್ ಪೀಪಲ್ ಮಾತಾಡಿದ್ರೆ ಏನು ಸಾಲ್ವ್ ಆಗುತ್ತೆ ಮೇಡಮ್?
ಯಾಕೆ ಸಾಲ್ವ್ ಆಗಿಲ್ಲ ಅನ್ನುವಂಥದ್ದು ನನ್ನ ಪ್ರಶ್ನೆ.
ಮೇಡಮ್ ಯಾಕೆ ಸಾಲ್ವ್ ಆಗಲ್ಲ ಅನ್ನೋದಂದರೆ ಮೇಡಮ್, ಇವತ್ತು ಮೇನ್ ಪೊಲಿಟಿಷಿಯನ್ ಈ ಕಡೆ ಇರ್ಬೋದು, ಎ ಟೀಮ್ ಇರ್ಬೋದು, ಬಿ ಟೀಮ್ ಅಂದರೆ congress ಇರ್ಬೋದು, bjp ಇರ್ಬೋದು, ಎಕ್ಸ್ ವೈ ಝೆಡ್ ಯಾವುದೋ ಪಕ್ಷಗಳಿರ್ಬೋದು. ಇವತ್ತು ಮೀಡಿಯಾ ಮುಂದೆ ಅವ್ರು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತಾರೆ, ಬಟ್ ಯಾವುದೂ ಮಾಡಿಲ್ಲ. ಸೊ ಗ್ರೌಂಡ್ ಲೆವೆಲ್ ಯಾರು ಅಂದರೆ ಮಿಡ್ಲ್ ಲೋವರ್ ಮಿಡ್ಲ್ ಕ್ಲಾಸ್ ಇರ್ತಾರೋ ಅವ್ರಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗ್ತದೆ ನಮ್ಮ ಸೊಸೈಟಿಯಲ್ಲಿ, ಅದು ಯಾವುದೇ ಯಾವುದೇ ರೀತಿ ಸಾಲ್ವ್ ಆಗ್ತಾ ಇಲ್ಲ ಅದು. ಸೊ ಹಂಗಾಗಿ ಇರೋರು ಇದ್ದಂಗೆ ಇದ್ದಾರೆ, ಇಲ್ದಿರೋರು ಇಲ್ದಂಗೆ ಇದ್ದಾರೆ ಮೇಡಮ್. ಯಾವ ಸಾಲ್ವ್ ಆಗಿದೆ ಇವತ್ತವರೆಗೂ? ಇವಾಗ ಫ್ರೀ ಅದು ಇದು ಕೊಡ್ತಾರೆ, ಯಾರು ಕೊಡ್ತಾರೆ, ಏನು ಕೊಡ್ತಾರೆ, ಏನು ಯೂಸ್ ಆಗ್ತದೆ? ಸಿ ಇವಾಗ ನೀವು ಕೊಡೋದು ಏನಂದ್ಕೊಂಡು ಯೂಸ್ ಆಗಬೇಕು. ನೀವು ಕೊಡೋದು ಎರಡು ಸಾವಿರ ರೂಪಾಯಿ ಯಾವ ಯಾವ ಎಷ್ಟು ಮಟ್ಟಕ್ಕೆ ಒಂದು ಫ್ಯಾಮ್ಲಿಗೆ ಯೂಸ್ ಆಗ್ತದೆ? ಇವಾಗಿರೋ ಇವಾಗಿರೋ ಇಷ್ಟೊಂದು ಎಕ್ಸ್ಪೆನ್ಸಿವ್ ಲೈ ಲೈಫಲ್ಲಿ ಇಷ್ಟೊಂದು ಬೆಲೆ ಜಾಸ್ತಿ ಇರುವಾಗ ಏನಕ್ಕೆ ಯೂಸ್ ಆಗ್ತದೆ? ನಾವು ಕೊಟ್ಟಿದ್ರಿ ಕೊಟ್ಟಿದ್ರಿ ಅಂದರೆ ನೀವು ನೀವೇ ಇಟ್ಕೊಳ್ಳಿ, ಏನಾದರೂ ಡೆವಲಪ್ ಮಾಡಿ ಅದನ್ನ ಇಟ್ಕೊಂಡು, ಸಿಂಪಲ್ ಅಲ್ಲ ಮೇಡಮ್.
ಏನಾದ್ರು ಡೆವಲಪ್ ಮಾಡಿ ಅಂತ ತಾವು ಹೇಳಿದ್ರಿ, ಏನ್ ಡೆವಲಪ್ಮೆಂಟ್ಸ್ ನಮಗ್ ಬೇಕಾಗಿದೆ?
ಮೇಡಮ್ ನೋಡಿ, ಇವಾಗ ನಿಮ್ಮ ಕ್ಯಾಮ್ರಾ ಆ ಕಡೆ ತಿರುಗಿಸಿ ಈ ರೋಡ್ಗಳು ನೋಡಿ, ಆ ಕಡೆ ನೋಡಿ, ಅಲ್ಲಿ ಮಾಲ್ ಇದೆ, ಮಾಲ್ ಮುಂದೆ ಎಲ್ಲ ನೀಟಾಗಿರುತ್ತೆ, ಮಾಲಿಂದ ಎಷ್ಟು ಗಲೀಜಾಗಿರುತ್ತೆ, ಒಂದು ಕಸದ ಫ್ಯಾಕ್ಟ್ರಿ ಅಂದ್ರೆ ನೀಟಾಗಿರುತ್ತೆ, ಒಂದು ಆರ್ಗನೈಸ್ಡ್ ಆಗಿ ಮಾಡ್ತಾರೆ. ಬಟ್ ರೋಡ್ಗಳೆಲ್ಲ ಅಷ್ಟೊಂದು ನೀಟಾಗಿಲ್ಲ. ಮತ್ತು ಫುಟ್ಪಾತಲ್ಲಿ ಅಲ್ಲಿ ಅಕ್ಕಪಕ್ಕದಲ್ಲಿ ಬಿ ಜೆ ಸ್ಕೂಲಲ್ಲೆಲ್ಲ ಇದೆ, ಆ ಸ್ಕೂಲಲ್ಲಿ ಮಕ್ಕಳವ್ರು ಬಂದರೆ ಎಲ್ಲಿ ನಡಿಬೇಕು ಮೇಡಮ್? ರೋಡಲ್ಲಿ ನಡಿಬೇಕಾ? ರೋಡಲ್ಲಿ ಮಕ್ಕಳು ನಡಿಬೇಕಾ ಇಲ್ಲ ರೋಡಲ್ಲಿ ಗಾಡಿನ ಹೋಗ್ಬೇಕಾ ಮೇಡಮ್? ಸೊ ಹಿಂಗೆ ಯಾವುದು ಯಾವುದು ಬಗೆ ಬಗೆಹರಿತಿಲ್ಲ ಮೇಡಮ್. ಇದು ಇದ್ದಂಗೆ ಇದೆ, ಇಲ್ದಿರೋ ಅದೇ ಇಲ್ಲ ಮೇಡಮ್, ಇರೋರು ಇದ್ದಂಗೆ ಇದ್ದಾರೆ, ಇಲ್ದಿರೋ ಇಲ್ದಂಗೆ ಇದ್ದಾರೆ ಮೇಡಮ್. ಸರ್ ನಾವು ಎಷ್ಟೇ ಕೂಗಾಡ್ಕೊಂಡ್ರು, ಎಷ್ಟೇ ಪ ವಿರೋಧ ಪಕ್ಷವಾಗಲಿ, ಎಕ್ಸ ಸಂಘಟನೆ ಆಗಲಿ ಆಗಲಿ ಕಾಮನ್ ಜನಗಳಾಗಲಿ, ಎಷ್ಟೇ ಕೂಗಾಡ್ಕೊಂಡು ಕಿರ್ಚಾಡ್ಕೊಂಡ್ರು ಯಾವುದೇ ಸಮಸ್ಯೆ ಬಗೆಹರಿಯಲ್ಲ ಮೇಡಮ್. ಯಾಕಂದರೆ ನಾವು ಹುಟ್ಟಿದ ಬೆಳೆದಾಗಿಂದ ನೋಡ್ತಾ ಇದ್ದೀವಿ, ರೋಡ್ಗಳು ಹಂಗೆ ಇದ್ದಾರೆ, ಪಾಟೋಲ್ಸು ಹಂಗೆ ಇದ್ದಾರೆ, ಆಕ್ಸಿಡೆಂಟ್ಗಳು ಹಂಗೆ ಆಗ್ತದೆ, ಯಾವುದೇ ಸಮಸ್ಯೆ ಬಗೆಹರಿಯಲ್ಲ ಮೇಡಮ್.
ಸರ್, ತಮ್ಮ ಹೆಸರು? ನಮಸ್ತೆ.
ನಮಸ್ತೆ ಮೇಡಮ್, ಸರವಣ ಅಂತ ಮೇಡಮ್.
ಸರ್, ಸದ್ಯಕ್ಕೆ ಇವರೆಲ್ಲ ಮಾತಾಡಿರೋ ತಾವು ನೋಡಿದೀರಾ, ನಾನೇನು ಪ್ರಶ್ನೆ ಕೇಳ್ತಾ ಹೋಗಲ್ಲ, ನೀವೇ ಹೇಳಿ ಸರ್.
ಅಲ್ಲ, ಈಗ ನೀವು ನೋಡ್ದಂಗೆ ಈಗ ಹೊಸದಾಗಿ ಇವತ್ತು ಗ್ರೇಟರ್ ಬೆಂಗಳೂರು ಅಂತ ಬಂದಿದೆ. ಅಂದರೆ ಬಿ ಬಿ ಎಂ ಪಿಯಿಂದ ಗ್ರೇಟರ್ ಬೆಂಗಳೂರು ಆಗಿದೆ. ಇವತ್ತು ಗ್ರೇಟರ್ ಬೆಂಗಳೂರಿಗೆ ಹುಟ್ಟು ಹಬ್ಬ ಅಂತ ಅನ್ಕೊಳ್ತೀವಿ. ಈ ಬಿ ಬಿ ಎಂ ಪಿ ಏನಿತ್ತು ಆ ಭ್ರಷ್ಟಾಚಾರ ತೊಳಗಿ B B M P greater ಬೆಂಗಳೂರಿಗಂತ ಆದರೂ ಒಂದು ಒಳ್ಳೆ ಒಂದು ಸ್ಥಿತಿಗೆ ಬರಬೇಕು ಅಂತ ಆಸ್ ಎ ಬೆಂಗಳೂರಿಯನ್ ಆಗಿ ನಾನು ಕೇಳ್ಕೊಳ್ತಾ ಇದ್ದೀನಿ ಮೇಡಮ್. ಅಂದರೆ ಬೆಂಗಳೂರಿಗೆ ಏನು ಬೇಕಾಗಿತ್ತು ಅಂದರೆ ಮೂಲಭೂತ ಸೌಕರ್ಯ ಮಾತ್ರ ಬೇಕಾಗಿತ್ತು. ಅಂದರೆ ಒಳ್ಳೆ ರೋಡು, ಒಳ್ಳೆ ಸ್ಟ್ರೀಟ್ ಲೈಟು, ಒಳ್ಳೆ ಫುಟ್ಪಾತು, ಒಳ್ಳೆ ಒಂದು ಪಾರ್ಕ್ಗಳಾಗಿರ್ಬೋದು, ಈ ಥರ ಒಂದು ವಾತಾವರಣ ಬೇಕು. ಅಂದರೆ ಇನ್ಫ್ರಾಸ್ಟ್ರಕ್ಚರ್ಸಲ್ಲಿ ಯಾವುದೇ ಥರದ ಕಾಮಗಾರಿಗಳನ್ನ ಮಾಡಬೇಕು. ಆದರೆ ಇಲ್ಲಿ ಯಾವ ಥರ ಒಂದು ಭ್ರಷ್ಟಾಚಾರಗಳಾಗ್ತಾಯಿತ್ತು ಅಂದರೆ, ಈಗ ಸುರಿದಿರೋ ಒಂದು ಚಿಕ್ಕ ಮಳೆಗೆ ನೀವು ಯಾವುದಾದ್ರೂ ಏರಿಯಾಗಳಲ್ಲಿ ಹೋಗಿ ನೋಡಿ, ಇವತ್ತಿಗೂ ಸಹ ಅದೇ ಮೋರಿಯಲ್ಲಿ ಅದೇ ನೀರು ನಿಂತಿದೆ. ಈಗೇನು ಹೇಳ್ತಾರೆ, ಈ ಹಳೆ ಕಲ್ಲು ಹೊಸ ಬಿಲ್ಲು ಅನ್ನೋ ಥರ ಆಯಿತು. ಈಗ ಮೊನ್ನೆ B B M P commissioner ಎಲ್ಲ ಕಡೆ ಹೂಳನ್ನ ತೆಗಿಬೇಕು ಅಂತ ಹೇಳಿದರು. ಆದರೆ ಬಿ ಬಿ ಎಂ ಪಿಯಲ್ಲಿ ಒಂದು ಎರಡು ವರ್ಷ ಮುಂಚೆ ಏನು ಹೇಳಿದ್ರು ಅಂದರೆ, ಅವ್ರು ತೆಗ್ದಿರೋ ಹೂಳಿಗೆ ಇಡೀ ನಮ್ಮ ಬೆಂಗಳೂರಲ್ಲಿ ಎರಡು ಸಲ ಅಷ್ಟು ಹಾಕ್ಬೋದಾಗಿಷ್ಟು ಹೂಳನ್ನ ಹಾಕಿ ಅವ್ರು ಬಿಲ್ಗಳನ್ನ ಮಾಡಿದರು. ಸೊ ಈ ಭ್ರಷ್ಟಾಚಾರನ ಬಿಟ್ಟು ಬೆಂಗಳೂರವ್ರಿಗೆ ನಿಜವಾಗ್ಲೂ ಏನಾದರೂ ಕೆಲಸ ಮಾಡಬೇಕು ಅಂದರೆ ಈ ಥರ ಒಳ್ಳೆ ಒಳ್ಳೆ ಕಾಮಗಾರಿಗಳನ್ನ ಮಾಡ್ಕೊಬಂದರೆ ಸಾಕಾಗತ್ತೆ. ಆಲ್ರೆಡಿ ಬೆಂಗಳೂರು ಡೆವಲಪ್ ಆಗಿದೆ. ಬಿ ಬಿ ಎಂ ಪಿ ಪ್ರಕಾರ ಇನ್ನೂ ಐವತ್ತೆರಡು ಹಳ್ಳಿಗಳನ್ನ ಬೇರೆ ಸೇರಿಸ್ಕೊಳ್ತಾ ಇದ್ದಾರೆ. ನೀವು ಬೆಂಗಳೂರನ್ನ ಫಸ್ಟು ಡೆವಲಪ್ ಮಾಡಿ, ಆಮೇಲೆ ಹಳ್ಳಿ ಜನನ ಮುಗ್ಧರನ್ನಾನು ಡೆವಲಪ್ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ ಮೇಡಮ್.
ಸರ್, ಎಲ್ಲ ಒಂದ್ ಕಡೆಗೆ ಬೆಂಗಳೂರಿನಲ್ಲಿ ಡೆವಲಪ್ಮೆಂಟ್ ಕೆಲಸಗಳು ಆಗ್ತಾ ಇಲ್ಲ ಅನ್ನುವಂಥದ್ದು ನೀವು ಹೇಳಿದ್ರಿ. ಅದರೊಟ್ಟಿಗೆ ಬೆಲೆ ಏರಿಕೆ ಅನ್ನುವಂತಹದ್ದು ಒಂದ್ ರೀತಿಯಲ್ಲಿ ಡೆವಲಪ್ಮೆಂಟ್ಗೆನೆ ತಗೊಂಬಂದ್ರ ಸರ್ಕಾರದವರು?
ಖಂಡಿತ ಮೇಡಮ್. ಯಾಕಂದರೆ ನಿಮಗೆಲ್ಲ ಗೊತ್ತಿರಲಿ, ಆಸ್ ಎ ಕಾಮನ್ ಮ್ಯಾನ್ಗೆ ಈ ಕಳೆದ ಒಂದು ಸರ್ಕಾರ ಏನಿತ್ತು ಅಂದರೆ ಅದು ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತ ಹೇಳಿ ಜನ ಅದನ್ನ ಒಂದು ಬೇಡ ಅಂತ ಹೇಳಿ ಸಿಕ್ಸ್ಟಿ ಪರ್ಸೆಂಟ್ ಬೇರೆ ಸರ್ಕಾರನ ತಗೊಬಂದರು. ಆದರೆ ಈಗ ಹೇಗಾಗಿದೆ ಅಂದರೆ ಆ ಸರ್ಕಾರ ಸಿಕ್ಸ್ಟಿ ಪರ್ಸೆಂಟ್ ಸರ್ಕಾರ ಆಗ್ಬಿಟ್ಟಿದೆ. ಅಂದರೆ ಯಾವುದೇ ಒಂದು ಬಂದು ಸೈಂಟಿಫಿಕ್ ಆಗಿ ತಗೊಳ್ತಾ ಇಲ್ಲ ಇವರು. ಯಾವುದಾದ್ರೂ ರೋಡಲ್ಲಿ ಇದೆ ಟ್ಯಾಕ್ಸ್ ಆಗಿದೆ, ನಾವು ಇವತ್ತವರೆಗೂ ನೋಡದೇ ಇರೋದು, ನಾವು already B B M P ಟ್ಯಾಕ್ಸ್ನ ನಾವು ಪೇ ಮಾಡ್ತಾ ಇದೀವಿ. ಆದರೂ ಸಹ ಸೆಸ್ ಅಂತ ಹೇಳಿ ನಾವು ಗಾರ್ಬೇಜ್ ತಗೊಳ್ಳೋದನ್ನ ಹೇಳ್ಕೊಂಡ್ರು. ಅದಕ್ಕೆ ಒಂದು ಎಸ್ ಡಬ್ಲ್ಯೂ ಎಮ್ ಅಂತ ಒಂದು ಹೊಸ ಇಲಾಖೆನ ಇದು ಮಾಡಿ ಅವ್ರಿಗೂ ಸಹ ಒಂದು ಪೇಮೆಂಟ್ ಅಂತ ಮಾಡಿದ್ರು. ಪಾರ್ಕ್ ಪಾರ್ಕಿಂಗ್ ನಿಲ್ಲಿಸುವಂಥ ಜಾಗನ ಎರಡರಷ್ಟು ಜಾಸ್ತಿ ಮಾಡ್ಕೊಂಡಿದ್ದಾರೆ. ಹಾಲ್ ದರನ ಏನು ಹೇಳಿದ್ರು, ಐವತ್ತು ಎಮ್ ಎಲ್ ಜಾಸ್ತಿ ಕೊಡ್ತಾ ಇದ್ದೀವಿ ನಾವು, ಹಾಲ್ ದರ ಜಾಸ್ತಿ ಮಾಡಿಲ್ಲ ಅಂದರು. ಅದಾಗಿ ಕಳೆದ ಒಂದು ಮೂರು ಮೂರು ನಾಲ್ಕು ತಿಂಗಳೊಳಗಡೆನೆ ನಮಗೆ ನಾಲ್ಕು ರೂಪಾಯಿ ರೈಸ್ ಮಾಡಿದ್ರು. ಆ ಐವತ್ತು ಎಮ್ ಎಲ್ನ ಜನ ಮರ್ತೋದ್ರು, ಈ ನಾಲ್ಕು ರೂಪಾಯಿನ ರೈಸ್ ಮಾಡಿದ್ರು. ಯಾವುದೇ ಒಂದು bus B B M P ಲಿಮಿಟ್ಸ್ವರೆಗೂ ಮಾಡ್ಬೋದಾಗಿತ್ತು. ಅಂದರೆ ಆ ಒಂದು ಡಿಸ್ಟಿಕ್ ವೈಸ್ ಮಾಡ್ಕೋಬೋದಾಗಿತ್ತು. ಬೆಂಗಳೂರು ಆಗಿರ್ಬೋದು, ಮೈಸೂರು ಆಗಿರ್ಬೋದು, ರಾಯಚೂರು, ಗುಲ್ಬರ್ಗ. ಸೊ ಆ B B B M P limits ಇಲ್ಲ ಕಾರ್ಪೊರೇಟ್ ಲಿಮಿಟ್ಸ್ ಏನಿದೆ ಅಲ್ಲಿವರೆಗೂ ಮಾಡಿದರೆ ಇದು ತುಂಬ ಒಳ್ಳೆ ಪ್ರಾಜೆಕ್ಟ್ ಆಗ್ತಾಯಿತ್ತು. ಆದರೆ ಇವ್ರಿಗೇನು ಗೊತ್ತಿಲ್ಲದೆ ಏನು ಮಾಡಿಬಿಟ್ರು, ನಿನಗೂ ಫ್ರೀ ನಿನಗೂ ಫ್ರೀ ಎಲ್ಲರಿಗೂ ಫ್ರೀ ಹೇಳಿ ಆ ಫ್ರೀನ ಬಂದು ಏನು ಮಾಡಿಬಿಟ್ಟು ಜನಕ್ಕೆ ತಲೆ ಮೇಲೆ ಹೊರಿಸ್ತಾ ಇದ್ದಾರೆ ಮೇಡಮ್.
ಓಕೆ ಸರ್, ಸೊ ಒಟ್ಟಾರೆಯಾಗಿ ಸರ್ಕಾರಗಳು ಏನೇ ಕೆಲಸಗಳನ್ನ ಮಾಡಿದ್ರು ಸಹ ಅದು ಜನಸಾಮಾನ್ಯರಿಗೆ ತಲುಪ್ತಾ ಇಲ್ಲ ಒಂದು ಕಡೆಗೆ. ಇನ್ನೊಂದು ಕಡೆಗೆ ಸರ್ಕಾರ ತನ್ನ ಬೇಳನ ಬಯಸ್ಕೊಳ್ಳೋದಕ್ಕೆ ಈ ರೀತಿಯಾಗಿ ಮಾಡ್ತಾ ಇದೆ ಅನ್ನುವಂತಹದ್ದು ಒಂದಷ್ಟು ಜನರ ವಾದ ಆಗಿರುವಂತಹದ್ದು. ಆದ್ರೆ ಸರ್ಕಾರ ಮೇನ್ ಮಾಡ್ಬೇಕಾಗಿರುವಂತಹದ್ದು ಜನಸಾಮಾನ್ಯರಿಗೆ ಏನ್ ಬೇಕೋ ಅದು, ಆದ್ರೆ ಅದ್ಯಾವುದು ಮಾಡ್ತಾ ಇಲ್ಲ ಅನ್ನುವಂಥದ್ದು ಇಲ್ಲಿರುವಂತಹ ಸ್ಥಳೀಯರು ಹೇಳಿರುವಂತಹದ್ದು. ಹಾಗಾದ್ರೆ ಇನ್ನಾದ್ರೂ ಬಿ ಬಿ ಎಂ ಪಿ ಬದಲಾಗಿ ಈಗ ಗ್ರೇಟರ್ ಬೆಂಗಳೂರು ಆಗ್ತಾ ಇದೆ, ಇನ್ನಾದ್ರೂ ಮರು ಅಂದ್ರೆ ಇವತ್ತಿನಿಂದ ಹೊಸ ಹೊಸ ಹುಟ್ಟು ಹಬ್ಬ ಅನ್ನುವಂತಹದ್ದು, ಇನ್ನಾದ್ರೂ ಬೆಂಗಳೂರಿಗರಿಗೆ ಏನ್ ಬೇಕು ಅದೆಲ್ಲವನ್ನ ನೀಡ್ಲಿ ಅನ್ನುವಂತಹದ್ದು ಇಲ್ಲಿರುವ ಸ್ಥಳೀಯರ ಮಾತಾಗಿರುವಂತದ್ದು. ಇದೇ ರೀತಿಯಾಗಿ ಇನ್ನೊಂದಷ್ಟು ಜನರ ಜೊತೆಗೆ ಮತ್ತೊಂದು ಎಪಿಸೋಡ್ ಅಲ್ಲಿ ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆ.